ರಂಗ ರೈತರಿಗಾಗಿ ಕಾರ್ಯಕ್ರಮ ಕಿಸಾನ್ ವಾಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತರ ಕಲ್ಯಾಣ ಮಂತ್ರಾಲಯ.
ಕರಿಯತ್ತ ಕಾಳಿಂಗ, ಕರಿಯತ್ತ ಮಾಲಿಂಗ, ಸರಸರ ಜಟ್ಟಿ ಕಾಲಂಗ ಹರಳು.
ರೈತ ಬಾಂಧವರಿಗೆಲ್ಲ ಶರಣು ಶರಣಾರ್ಥಿಗಳು. ಇಂದಿನ ಕೃಷಿ ರಂಗ ಕಾರ್ಯಕ್ರಮಕ್ಕೆ ಪ್ರಾಯೋಜಿತ ಕಾರ್ಯಕ್ರಮ. ಮೊದಲಿಗೆ ಕೃಷಿ ರಂಗ ಪ್ರಾಯೋಜಿತ ಕಾರ್ಯಕ್ರಮದಲ್ಲಿ ಕೇಳಿ ಹೈನುಗಾರಿಕೆಯಲ್ಲಿ ಉನ್ನತೀಕರಿಸಿದ ತಂತ್ರಜ್ಞಾನಗಳ ಕುರಿತು ಡಾಕ್ಟರ್ ಶ್ರೀಧರ್ ಜೆಎನ್ ಅವರೊಂದಿಗೆ ಸಂದರ್ಶನ, ನಂತರ ಹವಾಮಾನ ವರದಿ ಮತ್ತು ಹವಾಮಾನ ಆಧಾರಿತ ಕೃಷಿ ಸಲಹೆಗಳು ಹಾಗೂ ಪೇಟೆ ಧಾರಣೆ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು, ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ರೈತ ಬಾಂಧವರಿಗೆ ನಮಸ್ಕಾರ. ರೈತ ಬಾಂಧವರು, ಇವತ್ತಿನ ಕಾರ್ಯಕ್ರಮದಲ್ಲಿ ಹೈನುಗಾರಿಕೆಯಲ್ಲಿ ಉನ್ನತೀಕರಿಸಿದ ತಂತ್ರಜ್ಞಾನಗಳ ಅಳವಡಿಕೆ ಮತ್ತು ಲಾಭದಾಯಕತೆ ಅಂತಕ್ಕಂಥ ವಿಚಾರವಾಗಿ ನಮ್ಮ ಹೈನು ರಾಸು ಸಾಕಾಣಿಕೆದಾರರಿಗೆ ಮತ್ತು ರೈತರಿಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ವಿಶೇಷವಾದಂಥ ಮಾಹಿತಿಯನ್ನು ಕೊಡಲಿಕ್ಕೆ ನಮ್ಮ ಜೊತೆ Raichur ಮುಖ್ಯ ಕೃಷಿ ಸಂಶೋಧನಾ ಕೇಂದ್ರದ ಪ್ರಾಣಿ ತಜ್ಞರಾದಂಥ ಡಾಕ್ಟರ್ ಶ್ರೀಧರ್ ಜೈನ್ ಅವರು. ಬದಲಾವಣೆ ಆಗ್ತಾ ಇದೆ.
ಸೊ ಹೈನುಗಾರಿಕೆಯಲ್ಲಿ ಭಾರತ ಸಾಕಷ್ಟು ಪ್ರಗತಿಯನ್ನು ಸಾಧಿಸಿದೆ ಅಂತಂದೇ ಹೇಳ್ಬೋದು ಈ ವಿಷಯದಲ್ಲಿ.
ಹ್ಞೂ
ಯಾಕಂದರೆ ಇವತ್ತು ನಾವು 198.4 ಮಿಲಿಯನ್ ಟನ್ಸ್ ಮಿಲ್ಕ್ ಉತ್ಪಾದನೆ ಮಾಡಿ, ಹಾಲಿನ ಉತ್ಪಾದನೆ ಮಾಡಿ ಪ್ರಪಂಚದಲ್ಲೇ ನಂಬರ್ 1 ಸ್ಥಾನದಲ್ಲಿದ್ದೀವಿ ನಾವು ಪ್ರಪ್ರಥಮವಾಗಿ ಹೇಳ್ಬೇಕಂದ್ರೆ.
ಹ್ಞೂ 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 ಹ್ಞೂ
ಸೊ ಇದನ್ನು ನಾವು 1970ರಲ್ಲಿ ನೋಡಿದಾಗ ಭಾಳ ಕಡಿಮೆ ಇತ್ತು ಮಿಲ್ಕ್ ಪ್ರೊಡಕ್ಷನ್ ನಮ್ಮದು.
ಹ್ಞೂ ಹ್ಞೂ ಹ್ಞೂ
ಮಿಶ್ರತಳಿಯ ಹಸುಗಳ ಒಂದು ಪರಿಚಯ ಮಾಡಿದ್ಮೇಲೆ ನಮ್ಮ ದೇಶದಲ್ಲಿ ಇವತ್ತಿನ ದಿನ ನಾವು ಪ್ರಥಮ ಸ್ಥಾನದಲ್ಲಿದ್ದೀವಿ ಅಂದರೆ ಅದು ತಪ್ಪಿಲ್ಲ.
ಹ್ಞೂ
ಆಮೇಲೆ ಪ್ರಥಮ ಸ್ಥಾನದಲ್ಲಿ ಇದ್ದೀವಿ ಸಹ. ಸೊ ಈ ಒಂದು ಪ್ರಥಮ ಸ್ಥಾನಕ್ಕೆ ನಾವು ಬರಬೇಕಂದ್ರೆ ನಮ್ಮಲ್ಲಿ ಅನೇಕ ತಂತ್ರಜ್ಞಾನಗಳನ್ನು ಇವತ್ತಿನ ದಿನ ಅಳವಡಿಸ್ಕೊಂಡಿದ್ದಾರೆ.
ಹ್ಞೂ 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 ಹ್ಞೂ
ಅದರಲ್ಲಿ ಒಂದನೇದಾಗಿ ಉನ್ನತ ತಂತ್ರಜ್ಞಾನಗಳಂದರೆ ನಮ್ಮ ಭಾರತ ದೇಶದಲ್ಲಿ ನಾವು ಸುಮಾರು 80% ರೈತರು ಸಣ್ಣ ರೈತರು, ಆಮೇಲೆ ಅವ್ರ ಹತ್ರ ಇರ್ತಕ್ಕಂಥ ಜಾನುವಾರುಗಳ ಸಂಖ್ಯೆನೂ ಸಹ 3ರಿಂದ 5 ಆಕಳುಗಳು ಇರ್ತದೆ.
ಹ್ಞೂ ಹೌದೌದು, ಸಣ್ಣ ರೈತ. ಹ್ಞೂ
ಸೊ ಇಂಥ ಒಂದು ಸಂದರ್ಭದಲ್ಲಿ ಎಷ್ಟು ತಂತ್ರಜ್ಞಾನಗಳನ್ನು ಅಳವಡಿಸ್ಕೋಬೇಕು ಅಷ್ಟು ತಂತ್ರಜ್ಞಾನಗಳ ಅಳವಡಿಕೆ ಆಗಿದೆ ಈಗಾಗಲೇ.
ಹ್ಞೂ ಹ್ಞೂ ಹ್ಞೂ
ಸುಮಾರು 40ರಿಂದ 50% ಮೇಲೆ ರೈತರು ಈ ತಂತ್ರಜ್ಞಾನಗಳನ್ನು ಈಗಾಗಲೇ ಅಳವಡಿಸ್ಕೊಂಡಿದ್ದಾರೆ.
ಹ್ಞೂ
ಸೊ ಅವುಗಳಲ್ಲಿ ಕೆಲವೇ ಕೆಲವು ಪ್ರಚಲಿತ ತಂತ್ರಜ್ಞಾನಗಳಂತ ನಾವು ಹೇಳ್ಬೋದು, ಅಥವಾ ನಮ್ಮ ಭಾರತ ದೇಶದಲ್ಲಿ ಹೈನುಗಾರಿಕೆ ಯಾಂತ್ರೀಕರಣ ಅಂತಂದು ಹೇಳ್ಬೋದು.
ಹ್ಞೂ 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 ಹೈನುಗಾರಿಕೆ ಯಾಂತ್ರೀಕರಣ.
ಯಾಂತ್ರೀಕರಣ.
ಹ್ಞೂ
ಸೊ ಯಾಂತ್ರೀಕರಣ ಅಂದರೆ ಒಳ್ಳೆ ವರ್ಡಾಗುತ್ತೆ.
ಹೌದು.
ಉನ್ನತ ದರ್ಜೆಯ ತಂತ್ರಜ್ಞಾನಗಳನ್ನು ಅಳವಡಿಸ್ಕೊಳ್ಳೋದಕ್ಕೆ ಕಾಸ್ಟ್ಲಿ ಆಗಿರೋದ್ರಿಂದ ಕಷ್ಟ ಆಗುತ್ತೆ ರೈತರು, ಸಣ್ಣ ರೈತರು, ಅತಿ ಸಣ್ಣ ರೈತರು ಇರೋದ್ರಿಂದ, ಭೂಮಿ ಇಲ್ಲದ ರೈತರು ಸಹ ಜಾನುವಾರುಗಳ ಮೇಲೇ ಜೀವನ ಸಾಗಿಸ್ತಾ ಇರ್ತಾರೆ.
ಹ್ಞೂ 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 ಹೌದೌದು.
ಸೊ ಇಂಥ ಒಂದು ಸಂದರ್ಭದಲ್ಲಿ ಹೈಟೆಕ್ ತಂತ್ರಜ್ಞಾನಗಳನ್ನು ಅಳವಡಿಸ್ಕೊಳ್ಳೋದು ಕಷ್ಟ.
ಹ್ಞೂ
ಸೊ ಯಾಂತ್ರೀಕರಣ, ಸಿಂಪಲ್ ಯಾಂತ್ರೀಕರಣ ಅಂತಂದು ಹೇಳೋದಾದರೆ ಒಂದನೇದು
ಹ್ಞೂ ಅಂದರೆ ಯಾಂತ್ರೀಕರಣ ಅಂತಂದರೆ ನಮಗೆ ಪ್ರತಿನಿತ್ಯ ಅವುಗಳನ್ನು ಮ್ಯಾನೇಜ್ ಮಾಡಲಿಕ್ಕೆ ಬೇಕಾದಂಥ ಒಂದು ಹ್ಯೂಮನ್ ಪವರ್ ಅಥವಾ ಲೇಬರ್ ಸಂಖ್ಯೆಯನ್ನು ಕಡಿಮೆ ಮಾಡೋದು, ಕಡಿಮೆ ಮಾಡಿ.
ಲೇಬರ್ ಸಂಖ್ಯೆಯನ್ನು ಕಡಿಮೆ ಮಾಡ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಏನಪ್ಪ ಅಂತಂದರೆ ಇವತ್ತು ಮೇವನ್ನು ಕತ್ತರಿಸ್ತಕ್ಕಂಥ ಯಂತ್ರಗಳು, ಮೇವನ್ನು ಕಟ್ ಮಾಡೋಂಥದ್ದು.
ಹ್ಞೂ ಹ್ಞೂ
ನಾವು ಮೇವು ಕತ್ತರಿಸೋದಕ್ಕೇ ಸಾಕಷ್ಟು ಲೇಬರ್ಸನ್ನು ನಾವು ಇವತ್ತು ಯೂಸ್ ಮಾಡ್ತಾ ಇದ್ವಿ.
ಹೌದು
ಬಟ್ ಈ ಮೇವನ್ನು ಕಟ್ ಮಾಡೋದಕ್ಕೆ ಇತ್ತೀಚಿನ ದಿನಗಳಲ್ಲಿ ಯಂತ್ರಗಳು ಬಂದಿದ್ದಾವೆ.
ಹೌದು.
ಫಾಡರ್ ಹಾರ್ವೆಸ್ಟರ್ಸ್, ಮೇವು ಕಟಾವು ಮಾಡುವ ಯಂತ್ರಗಳು.
ಹಾರ್ವೆಸ್ಟರ್ಸ್. ಓ, ಕಟಾವು ಯಂತ್ರಗಳು. ಹ್ಞೂ ಹ್ಞೂ
ಸೊ ಮೇವು ಕಟಾವು ಮಾಡಿ ಅವೇ ಒಂದು ಕಡೆ ಹಾಕ್ತವೆ. ಮೇವು ಕಟಾವು ಮಾಡೋದು ಮತ್ತೆ ತುಂಡರಿಸೋದು, ಕತ್ತರಿಸೋದು, ಎರಡೂ ಫಾಡರ್ ಹಾರ್ವೆಸ್ಟರ್ ಕಮ್ ಕಟ್ಟರ್ ಅಂತೇಳಿ ಬರುತ್ತೆ.
ಓಹೋ.
ಆಮೇಲೆ ಇನ್ನೂ ಕೆಲವು ರೈತರು ಚಾಫ್ ಕಟ್ಟರ್ ಅಂದರೆ ಮ್ಯಾನ್ಯುವಲಿ ಅವ್ರು ಕಟ್ ಮಾಡಿಬಿಟ್ಟು ಅವನು ಚಾಫ್ ಕಟ್ಟರ್ ಯಂತ್ರಕ್ಕೆ ಹಾಕಿ ಅಲ್ಲಿಂದ ಸಣ್ಣದಾಗಿ ಕತ್ತರಿಸಿ ಯೂಸ್ ಮಾಡೋಂಥದ್ದು.
ಹ್ಞೂ
ಈ ತಂತ್ರಜ್ಞಾನ ಅಂತೂ ಸಾಕಷ್ಟು ಜನ ರೈತರು ಅಳವಡಿಸ್ಕೊಂಡ್ಬಿಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಮೇವು ಕತ್ತರಿಸುವ ಯಂತ್ರಗಳು ಆಲ್ಮೋಸ್ಟ್ ಆಲ್ ಒಳ್ಳೆ ಡೈರಿ ಫಾರ್ಮರ್ಸ್ ಎಲ್ಲರ ಹತ್ರನೂ ಇದೆ.
ಹ್ಞೂ
ಇವತ್ತು ಎಲ್ಲ ರೈತರು ಸಹ ಈ ಮೇವು ಕತ್ತರಿಸುವ ಯಂತ್ರಗಳನ್ನು ಯೂಸ್ ಮಾಡ್ತಾ ಇದ್ದಾರೆ.
ಹ್ಞೂ
ಅದು 30% 40% ಮೇವಿನ ಒಂದು ವೇಸ್ಟೇಜ್ ಕಡಿಮೆ ಆಗ್ತಾ ಇದೆ, ಇದರಿಂದ ಕಡಿಮೆ ಆಗ್ತಾ ಇದೆ.
ವೇಸ್ಟೇಜ್ ಕಡಿಮೆ ಆಗ್ತದೆ. ಆದಾಗೂ ಸಹ ಒಂದು ಕಡೆ ನಾವು ನೋಡ್ತಿದ್ದೀವಿ ಮೇವಿನ ಒಂದು ವೇಸ್ಟೇಜ್ ಭಾಳ ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ
ಯಾಕಂದರೆ ಅದಕ್ಕೆ ಎಷ್ಟು ಬೇಕು ರಾಸಿಗೆ, ಎಷ್ಟು ಬೇಕಾಗಿಲ್ಲ ಅಂತಕ್ಕಂಥ ವಿಚಾರ ಮಾಡಿ ಕೊಡ್ತಕ್ಕಂಥ ತಂತ್ರಜ್ಞಾನ ಏನಿದೆ ಅದರಲ್ಲಿ, ಯಾವ ರೀತಿ ಮೇವನ್ನು ಉಳಿತಾಯ ಮಾಡೋದು.
ಹಾಂ ಹಾಂ
ಇನ್ನೂ ಸಾಕಷ್ಟು ಮೇವಿನ ಕೊರತೆ ಭಾಳಷ್ಟು ಎದ್ದು ಕಾಣಿಸ್ತಾ ಇದೆ, ಭಾಳಷ್ಟು ಕಾಣಿಸ್ತಾ ಇದೆ.
ಹ್ಞೂ ಹ್ಞೂ ಭಾಳಷ್ಟು ಸಾಕಷ್ಟಿದೆ. ನಮ್ಮ ಭಾರತ ದೇಶದಲ್ಲಿ ಹೈನುಗಾರಿಕೆಗೆ ಹೆಚ್ಚಿನ ಹಿನ್ನಡೆ ಆಗ್ತಾ ಇರೋದು ಈ ಹಸಿರು ಮೇವಿನ ಉತ್ಪಾದನೆಯಲ್ಲಿ ಕುಂಠಿತ ಆಗಿರ್ತಕ್ಕಂಥದ್ದು.
ಹ್ಞೂ ಹ್ಞೂ ಹ್ಞೂ
ಹೈನುಗಾರಿಕೆಗೆ ಪ್ರಥಮವಾಗಿ ಹಸಿರು ಮೇವು, ಒಣಮೇವು ಮತ್ತು ದಾಣಿ ಮಿಶ್ರಣ ಮೂರು ಥರದ ಆಹಾರಗಳನ್ನು ನಾವು ರೆಕಮೆಂಡ್ ಮಾಡ್ತೀವಿ.
ಹ್ಞೂ ಹ್ಞೂ
ಸೊ ಇದರಲ್ಲಿ ಹಸಿರು ಮೇವು ಸಾಕಷ್ಟು ಬೇಕು ಹೈನು ರಾಸುಗಳಿಗೆ.
ಹ್ಞೂ ಹ್ಞೂ
ಫಾರ್ ಎಕ್ಸಾಂಪಲ್, ಒಂದು 450 kg ಅಥವಾ 500 kg ತೂಕದ ಆಕಳ ಇತ್ತು ಅಂತಂದರೆ ಅದಕ್ಕೆ ಸುಮಾರು 12.5 kgಯಷ್ಟು ಒಣ ಅಂಶ ಕೊಡಬೇಕು, ಆಹಾರದ ಒಣ ಅಂಶ.
ಹ್ಞೂ
ಸೊ ಈ ಒಣ ಅಂಶನ ಕೊಡಬೇಕಂದ್ರೆ ಇದರಲ್ಲಿ ಅರ್ಧದಷ್ಟು ಹಸಿರು ಮೇವಿನಿಂದ ಬರಬೇಕು ಒಣ ಅಂಶ.
ಹ್ಞೂ
ಇನ್ನು 1/4 ಈ ದಾಣಿ ಮಿಶ್ರಣದಿಂದ ಮತ್ತು ಅದರಲ್ಲಿ ಕಾಲು ಭಾಗ ಮತ್ತು 1/4 ಒಣಮೇವಿನಿಂದ ಬರಬೇಕಾಗತ್ತೆ. ಸೊ ಅಪ್ರಾಕ್ಸಿಮೇಟಾಗಿ ಒಂದು ತಂಬ್ ರೂಲ್ ಮೆಥಡಲ್ಲಿ ಹೇಳೋದಾದರೆ ಒಂದು 500 kg ತೂಕದ ರಾಸು ಒಂದು 10 ಲೀಟ್ರ್ ಹಾಲು ಕೊಡ್ತಾ ಇದೆ ಅಂದರೆ ಅದಕ್ಕೆ ನಾವೇನು ಮಾಡಬೇಕು, ಅದಕ್ಕೆ ಪ್ರತಿ ಲೀಟ್ರ್ ಹಾಲಿನ ಉತ್ಪಾದನೆಗೆ 300 ಗ್ರಾಮ್, 300ರಿಂದ 400 ಗ್ರಾಮ್ ದಾಣಿ ಮಿಶ್ರಣ ಅಂತ ಹಿಡಿಬೋದು.
ಹ್ಞೂ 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 ಹ್ಞೂ
ಸೊ ಹಾಗಿಡಿದ್ರೆ 3ರಿಂದ 4 kg ದಾಣಿ ಮಿಶ್ರಣ ಕೊಡಬೇಕಾಗತ್ತೆ.
ಹ್ಞೂ
ಆಮೇಲೆ ಹಾಲಿನ ಗುಣಮಟ್ಟ ಸುಧಾರಣೆ ಮಾಡೋದಕ್ಕೆ ಒಣಾಂಶ ಬೇಕು.
ಹೌದು, ಫ್ಯಾಟ್ ಕಂಟೆಂಟ್ ಜಾಸ್ತಿ.
ಸೊ ಹೌದು, ಒಣಮೇವನ್ನು ನಾವು 4ರಿಂದ 5 kgವರೆಗೂ ಕೊಡ್ಬೋದು.
ಹ್ಞೂ ಹ್ಞೂ
ಇನ್ನೂ ಕೆಲವರು 6ರಿಂದ 7 kgವರೆಗೂ ಒಣಮೇವನ್ನು ಕೊಡ್ತಾರೆ. ಇನ್ನು ಉಳಿದಂಗೆ 20ರಿಂದ 25 kg ಹಸಿರು ಮೇವನ್ನು ಕೊಡಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಒಂದು ತಂಬ್ ರೂಲ್ ಮೆಥಡ್.
ಹ್ಞೂ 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 ಹ್ಞೂ
ಅಂದರೆ ಎಲ್ಲ ರೈತರು ಏನೋ ಒಂದು ಇದರಲ್ಲಿ ಅಳವಡಿಸ್ಕೋಬೇಕು ಅಂದರೆ ಈ ರೀತಿಯಾದಂಥ ಆಹಾರ ಪದ್ಧತಿಯನ್ನು ಅಳವಡಿಸ್ಕೋಬೇಕಾಗತ್ತೆ.
ಅಳವಡಿಸ್ಕೋಬೇಕು. ಹ್ಞೂ
ಇನ್ನೂ ಹೆಚ್ಚಿನ ಕೆಪಾಸಿಟಿ ಇತ್ತು ಅಂದರೆ, ಅದರ ಪೊಟೆನ್ಷಿಯಲ್ ಇತ್ತು ಅಂದರೆ ನಾವು ಇನ್ನೂ ಹೆಚ್ಚಿನ ಹಸಿರು ಮೇವನ್ನು ಕೊಟ್ಟಾಗ ಅದರ ಇಳುವರಿ ಜಾಸ್ತಿ ಆಗ್ತಾ ಹೋಗುತ್ತೆ.
ಹೌದು.
ಅದು ರೈತರು ದಿನನಿತ್ಯ ಫೀಡ್ ಮಾಡೋ ಇದರಲ್ಲಿ ಗೊತ್ತಾಗೋಗ್ಬಿಡುತ್ತೆ ಅವ್ರಿಗೆ.
ಹ್ಞೂ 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 ಹ್ಞೂ
ಈ ರಾಸು ಕಡಿಮೆ ಕೊಡುತ್ತಾ ಜಾಸ್ತಿ ಕೊಡುತ್ತಾ, ನಾವು ಕೊಡ್ತಕ್ಕಂಥ ಮೇವಿನ ಪ್ರಮಾಣ ಸರಿ ಇದೆಯೋ ಇಲ್ಲ ಅನ್ನೋದು ಗೊತ್ತಾಗುತ್ತೆ.
ಹ್ಞೂ
ಇದರ ಜೊತೆಗೆ ಅಂಥ ಗರ್ಭಧರಿಸಿದ ರಾಸುಗಳೇನಿದ್ರೆ ಅದಕ್ಕೆ 1 kg 2 kg ಅದರ ಒಂದು ದೇಹ ತೂಕದ ಮೇಲೆ ಹೆಚ್ಚಿನ ಇದನ್ನು ಕೊಡಬೇಕಾಗತ್ತೆ. ಸೊ ಈ ರೀತಿ ನಾವು ನೋಡಿದಾಗ ಮೇವನ್ನು ಅಖಂಡವಾಗಿ ಹಾಕಿದರೆ, ಮೇವು ಕತ್ತರಿಸಿದರೆ ಅಖಂಡವಾಗಿ ಹಾಕಿದರೆ ಅಲ್ಲಿ ನಾವು ಹಸಿರು ಮೇವಾಗಲಿ ಒಣಮೇವಾಗಲಿ ಅಲ್ಲಿ ವೇಸ್ಟೇಜ್ ಜಾಸ್ತಿ ಇರುತ್ತೆ.
ಹ್ಞೂ ಕತ್ತರಿಸಲಾರ್ದೆ ಹಾಗೆ ಹಾಕಿದರೆ ಹ್ಞೂ ವೇಸ್ಟೇಜ್ ಭಾಳಷ್ಟು ಆಗುತ್ತೆ. ಹೌದು, ವೇಸ್ಟೇಜ್ ಆಗುತ್ತೆ.
30ರಿಂದ 40% ವೇಸ್ಟೇಜ್ ಆಗುತ್ತೆ.
ಹೌದು.
ಹೌದು.
ಹ್ಞೂ
ಸೊ ಅದೇನಾಗುತ್ತೆ, ಈ ದನಗಳು ಕೆಳಗಡೆ ಚೆಲ್ಕೊಳೋದಾಗಲಿ ಅಥವಾ ಸಗಣಿ ಜೊತೆ ಅಥವಾ ಗಂಜಲದ ಜೊತೆ ಅದು ಮಿಕ್ಸ್ ಆಗೋದಾಗಲಿ ಆಗಲ್ಲ, ಕಂಫರ್ಟಬಲ್ ಆಗಲ್ಲ.
ಅವಕ್ಕೆ ತಿನ್ನಲಿಕ್ಕೆ ಕಂಫರ್ಟೇಬಲ್ ಆಗೋದಿಲ್ಲ ಅದು. ಹ್ಞೂ ಹೌದು.
ಸೊ ಹಾಗಾಗಿ ಈ ಮೇವು ಕತ್ತರಿಸುವ ಯಂತ್ರಗಳು ಇವತ್ತು ಸಾಕಷ್ಟು ಜನಪ್ರಿಯತೆಯನ್ನು ಗಳಿಸಿದ್ದಾವೆ.
ಹ್ಞೂ
ಇಲ್ಲಿ ನಾವು ಮೇವಿನ ವೇಸ್ಟೇಜನ್ನು ಕಡಿಮೆ ಮಾಡ್ತಕ್ಕಂಥ ಏಕೈಕ ಸಾಧನ ಅಂದರೆ ಮೇವು ಕತ್ತರಿಸುವ ಯಂತ್ರ.
ಕಡಿಮೆ ಮಾಡಿ. ಹ್ಞೂ
ಸೊ ಇದು ಒಂದು ಉತ್ತಮ ತಂತ್ರಜ್ಞಾನ.
ಹೌದು.
ಸೊ ಕಡಿಮೆ ವೆಚ್ಚದಲ್ಲೇ ಎಲ್ಲರೂ ಅಳವಡಿಸ್ಕೋಬೋದಂಥ ತಂತ್ರಜ್ಞಾನ.
ಈಗ ಮೊದಲನೇದಾಗಿ ಹೈನುಗಾರಿಕೆಗೆ ಬರೋಕ್ಕಿಂತ ಮುಂಚೆ ತಳಿಗಳ ಆಯ್ಕೆ ಭಾಳ ಮುಖ್ಯ ಇರುತ್ತೆ.
ಹೌದು ಹೌದು,
ಎಲ್ಲ ತಂತ್ರಜ್ಞಾನಗಳನ್ನು ಅಳವಡಿಸ್ಕೊಂಡ್ರು ತಳಿ ಸರಿ ಇಲ್ಲಪ್ಪ ಅಂತಂದರೆ ನಮ್ಮದು ಏನು ಮಾಡಲಿಕ್ಕಾಗೋದಿಲ್ಲ.
ಏನು ಮಾಡೋಕ್ಕಾಗಲ್ಲ, ಫೇಲ್ ಆಗಿ ಹೋಗ್ತೀವಿ. ಹೌದು,
ಅದಕ್ಕೆ ಇಲ್ಲಿ ಮುಖ್ಯವಾಗಿ ಬುನಾದಿ ಅಂತಂದರೆ ತಳಿಗಳ ಆಯ್ಕೆ.
ಹ್ಞೂ, ಹೌದು,
ಒಳ್ಳೆಯ ತಳಿ ಆಯ್ಕೆ ಮಾಡೋದು, ಎಮ್ಮೆ ಇರ್ಬೋದು, ಆಕಳ ಇರ್ಬೋದು, ಅಥವಾ ಗುಣಮಟ್ಟದ ಹಾಲು ಕೊಡ್ತಕ್ಕಂಥ ತಳಿಗಳು, ಹಾಲಿಗೆ ಡಿಮಾಂಡ್ ಇರ್ತಕ್ಕಂಥ ತಳಿಯ ಒಂದು ಆಯ್ಕೆ ಮಾಡೋದು ಭಾಳ ಮುಖ್ಯ.
ಹ್ಞೂ ಹ್ಞೂ ಹ್ಞೂ, ಹೌದು, ಭಾಳ ಮುಖ್ಯ.
ತಾವು ತಜ್ಞರಾಗಿ ಏನು ಹೇಳ್ತೀರಿ ಇಲ್ಲಿ ಯಾವ ತಳಿಗಳು ಭಾಳ ಸೂಕ್ತ ನಮ್ಮ ಭಾಗಕ್ಕೆ, ಬೇಡಿಕೆ ಯಾವ ತಳಿ ಹಾಲಿಗೆ ಜಾಸ್ತಿ ಇದೆ ಈ ಭಾಗದಲ್ಲಿ ಅಂತಕ್ಕಂಥ ವಿಚಾರ?
ಕೆಲವು ಪ್ರದೇಶದಲ್ಲಿ ಹಸುವಿನ ಹಾಲಿಗೆ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ, ಕೆಲವು ಪ್ರದೇಶದಲ್ಲಿ ಎಮ್ಮೆ ಹಾಲಿಗೆ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ.
ಹ್ಞೂ
ಅದಕ್ಕೆ ಸರಿದೂಗುವಂತೆ ನಾವು ಎಮ್ಮೆಗಳನ್ನು, ಆಕಳದ ತಳಿಗಳನ್ನು ನಾವು ಆಯ್ಕೆ ಮಾಡ್ಕೋಬೇಕಾಗುತ್ತೆ.
ಕೆಲವೊಂದು ಕಡೆ ನಾವು ಹಸುಗಳನ್ನು ಆಯ್ಕೆ ಮಾಡ್ಕೋಬೇಕಾದ್ರೆ ಅವುಗಳ ದೇಹ ಪ್ರಕೃತಿಯನ್ನು ನಾವು ನೋಡಬೇಕಾಗತ್ತೆ. ಯಾಕಂದರೆ ಈ ದೇಹ ಪ್ರಕೃತಿ ಬಹಳನೇ ಮುಖ್ಯ. ಹಾಲು ಕೊಡ್ತಕ್ಕಂಥ ರಾಸುಗಳಲ್ಲಿ ನಾವು ಮಿಲ್ಕ್ ವೈನ್ ಅಂತ ಹೇಳ್ತೀವಿ. ಹಾಲಿನ ಮುಂದೆ ಒಂದು ವೈನ್ ಹೊರಡುತ್ತೆ. ಆ ವೈನು ಎಷ್ಟು ದಪ್ಪ ಇದೆ, ಅದು ಎಷ್ಟು ಸುತ್ತುಗಳನ್ನು ಹಾಕಿದೆ, ಅಥವಾ ಅದರ ಸೈಜ್ ಏನು ಅನ್ನೋದ್ರ ಮೇಲೆ ಅದರ ಹಾಲಿನ ಇಳುವರಿ ಅವಲಂಬಿತವಾಗಿರುತ್ತೆ.
ಓಹೋ. ಹ್ಞೂ
ಆಮೇಲೆ ಇದರ ಯೂಶಲಿ ಒಳ್ಳೆ ಹಸುಗಳೇನಿರ್ತದೆ ಅವು ಸ್ವಲ್ಪ ತೆಳ್ಳಗಿರ್ತವೆ.
ಹ್ಞೂ
ಉತ್ತಮ ಹಾಲು ಕೊಡ್ತಕ್ಕಂಥ ಹಸುಗಳು ಅಥವಾ ಎಮ್ಮೆಗಳು ತೆಳ್ಳಗಿರ್ತವೆ.
ಹ್ಞೂ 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 ತೆಳಗಿರುತ್ತೆ. ಹ್ಞೂ ಹ್ಞೂ ಹ್ಞೂ
ಪೂರ್ತಿ ಫ್ಯಾಟ್ ಕಂಟೆಂಟು ಅಂದ್ರೆ ಅಥವಾ ಮೈ ತುಂಬಿಕೊಂಡಿರಲ್ಲ.
ಹ್ಞೂ
ಇದು ಸಿಂಪಲಾಗಿ ಹೇಳ್ಬೇಕಂದ್ರೆ ಮೈ ತುಂಬಿಕೊಂಡಿರಲ್ಲ. ಅವು ಸ್ವಲ್ಪ ನಮಗೆ ಥೊರಾಸಿಕ್ ರೀಸನಲ್ಲಿ ಅಂದರೆ ನಾವೇನು ಎದೆ ಭಾಗದಲ್ಲಿ ಮೂಳೆಗಳು ಕಾಣ್ತಾ ಇರ್ತದೆ, ಸ್ವಲ್ಪ ಸುಮಾರಾಗಿ ಕಾಣ್ತಾ ಇರುತ್ತೆ.
ಹ್ಞೂ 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 ಹ್ಞೂ
ಅದನ್ನು ನಾವು ಬಾಡಿ ಕಂಡೀಷನ್ ಸ್ಕೋರ್ ಅಂತಂದು ಹೇಳಿ ಇದು ಮಾಡ್ತೀವಿ.
ಹ್ಞೂ
ಸೊ ಆ ಬಾಡಿ ಕಂಡೀಷನ್ ಸ್ಕೋರ್ 4, 4.5 ಇರ್ತಕ್ಕಂಥ ಹಸುಗಳನ್ನು ನಾವು ಆಯ್ಕೆ ಮಾಡ್ಕೋಬೇಕು ಅಥವಾ ಎಮ್ಮೆಗಳನ್ನು ಆಯ್ಕೆ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಆಮೇಲೆ ಇದರ ಜೊತೆಯಲ್ಲಿ ದೇಹ ಪ್ರಕೃತಿಯನ್ನು ನೋಡುವುದರ ಜೊತೆಯಲ್ಲಿ ನಾವೇನು ಮಾಡಬೇಕು, ಅದರ ಒಂದು ಇಳುವರಿಯನ್ನು ಅಂದಾಜು ಮಾಡಬೇಕು.
ಹ್ಞೂ
ಇಳುವರಿಯನ್ನು ನಾವು ಹೆಂಗೆ ನೋಡ್ಬೋದು ಅಂದರೆ ಮಿಲ್ಕ್ ಇಳುವರಿ, ಹಾಲಿನ ಇಳುವರಿಯನ್ನು 1 ದಿನ, 2 ದಿನ, 3 ದಿನ ಹಾಲನ್ನು ಕರೆದು ಸರಾಸರಿ ತೆಗೆದು ಅದರ ಮೇಲೆ ಅದನ್ನು ಆಯ್ಕೆ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಒಂದು ದೇಹ ಪ್ರಕೃತಿ, ಎರಡನೇದು ಹಾಲಿನ ಇಳುವರಿ.
ಹ್ಞೂ ಹ್ಞೂ
ಇವೆರಡರ ಆಧಾರದ ಮೇಲೆ ರೈತರು ಹಸುಗಳನ್ನು ಅಥವಾ ಎಮ್ಮೆಗಳನ್ನು ಖರೀದಿ ಮಾಡ್ಬೋದು.
ಹ್ಞೂ ಭಾಳಷ್ಟು ಕಡೆ ನಾವೆಲ್ಲ ನೋಡ್ತಾ ಇರ್ತೀವಿ, HF Jersey ಆಕಳ ಹಾಲುಗಳಂತಂದರೆ ಭಾಳಷ್ಟು ಜನ ಅದನ್ನು ಲೈಕ್ ಮಾಡೋದಿಲ್ಲ.
ಹ್ಞೂ ಹೌದು
ಎಮ್ಮೆ ಹಾಲು ಅಂತಂದರೆ ಸಾಕಷ್ಟು ಒಳ್ಳೆ ಬೇಡಿಕೆ ಮತ್ತು ಆಮೇಲೆ ವಿಶೇಷವಾಗಿ ನಮ್ಮ ದೇಶಿ ಆಕಳುಗಳ ಹಾಲುಗಳನ್ನು ಸಹ ಭಾಳಷ್ಟು ಜನ ಕೇಳ್ತಾ ಇರ್ತಾರೆ ಇತ್ತೀಚೆಗೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಈಗ ಉತ್ಪಾದಕತೆ ದೃಷ್ಟಿಯಿಂದ ನೋಡಿದಾಗ ಉತ್ಪಾದಕತೆ ಹೇಗೆ ಅಂತೀರಿ? ಉತ್ಪಾದನೆ ಏನೋ ನಮ್ಮ ದೇಶದಲ್ಲಿ ಜಾಸ್ತಿ ಮಾಡ್ತಾ ಇದ್ದೆ ನಾವು, ಹಾಲಿನ ಉತ್ಪಾದನೆ ಭಯಂಕರ ಆಗ್ತದೆ.
ಮಾಡ್ತಾಯಿದ್ದೀವಿ. ಹೌದು ಹೌದು.
ಉತ್ಪಾದಕತೆಗೆ ಬಂದಾಗ ಏನು ಅನಿಸುತ್ತೆ ಉತ್ಪಾದಕತೆ?
ಉತ್ಪಾದಕತೆಗೆ ಬಂದಾಗ ಇತ್ತೀಚಿನ ದಿನಗಳಲ್ಲಿ ಎಲ್ಲರಲ್ಲೂ ಈಗ ಒಂದು ಜಾಗೃತಿ ಮೂಡಿದೆ.
ಹ್ಞೂ
ನಾಟಿ ಆಕಳದ ಹಾಲು, ಎಮ್ಮೆ ಹಾಲು ಆರೋಗ್ಯಕ್ಕೆ ಉತ್ತಮ ಅಂತಂದೇಳಿ ಎಲ್ಲರಿಗೂ ಗೊತ್ತಾಗ್ತಾ ಇದೆ.
ಹೌದೌದು. ಹ್ಞೂ
ಸೊ ಹಾಗಾಗಿ ಎಲ್ಲ ಆಲ್ಮೋಸ್ಟ್ ಆಲ್ ಎಲ್ಲ ಈ ಜಾಗೃತಿಯನ್ನು ಹೊಂದಿರತಕ್ಕಂಥ ಜನರು ಏನಿದ್ದಾರೆ ಇವರೆಲ್ಲ ನಾಟಿ ಆಕಳದ ಹಾಲನ್ನೇ ಯೂಸ್ ಮಾಡ್ತಾರೆ.
ಹ್ಞೂ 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 ಹೌದು.
ಅದು ಕಡಿಮೆ ಕೊಟ್ಟರು ಸಹ ಅದನ್ನೇ ಬಳಸ್ತಾರೆ, ಹೆಚ್ಚಿಗೆ ಡಿಮ್ಯಾಂಡ್.
ಹ್ಞೂ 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 ಹ್ಞೂ
ಆಮೇಲೆ ರೇಟ್ ಜಾಸ್ತಿ ಅದು. ಆಮೇಲೆ ಎಮ್ಮೆ ಹಾಲನ್ನೇ ಯೂಸ್ ಮಾಡ್ತಾರೆ. ಎಮ್ಮೆ ಹಾಲು, ಆಕಳದ ಹಾಲು, ನಾಟಿ ಆಕಳದ ಹಾಲು ಅಥವಾ ಭುಜ ಇರ್ತಕ್ಕಂಥ ಆಕಳದ ಹಾಲನ್ನು A2 milk ಅಂತ ಕರಿತೀವಿ.
ಹ್ಞೂ
ಸೊ ಇದು ಆರೋಗ್ಯಕ್ಕೆ ಒಳ್ಳೆಯದು ಅಂತ ಈಗಾಗಲೇ ಎಲ್ಲ ಕಡೆ ಇದು ಪ್ರೂವ್ ಆಗಿದೆ.
ಹ್ಞೂ
ಆಮೇಲೆ ಈ ಭುಜ ಇಲ್ಲದೆ ಇರತಕ್ಕಂಥ ರಾಸುಗಳು ಇವು ಎಲ್ಲ ಇವು ಎಕ್ಸೋಟಿಕ್ ಬ್ರೀಡ್ಸ್ ಅಂತ ಕರಿತೀವಿ, ವಿದೇಶಿ ತಳಿಗಳು.
ಹ್ಞೂ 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 ಹೌದು.
ಇವುಗಳಲ್ಲಿ ಇವುಗಳ ಉತ್ಪಾದನೆ ಮಾಡ್ತಕ್ಕಂಥ ಹಾಲು A1 ಹಾಲು ಅಂತ ಹೇಳ್ತೀವಿ ನಾವು.
ಹ್ಞೂ
A1 ಹಾಲಲ್ಲಿ ಅದು ಒಂದು ಕೇಸಿನ್ ಪ್ರೋಟೀನ್ ಪೊಸಿಷನ್ ಚೇಂಜ್ ಆಗಿರೋದ್ರಿಂದ ಅಲ್ಲಿ A1 ಅಂತೀವಿ, ಇಲ್ಲಿ A2 ಅಂತೀವಿ, A2 milk ಅಂತೀವಿ.
A2 milk.
A2 beta casein content ಇರುತ್ತೆ, ಅಲ್ಲಿ A1 beta casein ಅಂತ ಇರುತ್ತೆ.
ಹ್ಞೂ ಹ್ಞೂ
ಸೊ ಇವೆರಡು ಜಸ್ಟ್ ಒಂದೇ ಒಂದು ಪೊಸಿಷನ್ ವ್ಯತ್ಯಾಸ ಆಗಿರೋದ್ರಿಂದ ಆ ಹಾಲು ಅಷ್ಟಾಗಿ ಒಳ್ಳೆಯದಲ್ಲ ಅಂತ ಹೇಳ್ತಾರೆ, ಅಭಿಪ್ರಾಯ ಇದೆ ಎಲ್ಲ ಜನರಲ್ಲೂ.
ಹ್ಞೂ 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 ಒಳ್ಳೆಯದು.
A2 ಭಾಳ ಒಳ್ಳೆಯದು ಅಂತೇಳಿ. ಹಾಂ, ಅನಾದಿ ಕಾಲದಿಂದ ನಮ್ಮ ಭಾರತ ದೇಶದಲ್ಲಿ ಎಮ್ಮೆ ಹಾಲನ್ನೇ ಕುಡ್ಕೊಂಡು ಬಂದಿದ್ದಾರೆ, ಮತ್ತು ನಾಟಿ ಹಸುಗಳು ಎಮ್ಮೆ.
ಹ್ಞೂ ಹೌದು ಹೌದು
ಸೊ ಇಂದಿಗೂ ಸಹ ನಮ್ಮ ಭಾರತದ ಐನು ತಳಿ ಅಂದರೆ ನಾವು ಎಮ್ಮೆ ಅಂತಂದೇ ಹೇಳಬೇಕು.
ಹೌದೌದು. ಈಗ ಮುಖ್ಯವಾಗಿ ಯಾಂತ್ರೀಕರಣಕ್ಕೆ ಬಂದಾಗ, ನಮ್ಮ ಒಂದು ಹೈನುಗಾರಿಕೆಯಲ್ಲಿ ಯಾಂತ್ರೀಕರಣಕ್ಕೆ ಬಂದಾಗ ತಾವು ಹೇಳಿದ ಹಾಗೆ ಮೇವು ಕಟಾವು ಮಾಡುವ ಯಂತ್ರಗಳು, ಮೇವು ಕತ್ತರಿಸುವ ಯಂತ್ರಗಳು ಹೇಳಿದ್ರಿ.
ಹ್ಞೂ ಹೌದು ಹೌದು.
ಈಗ ಅದೇ ರೀತಿ ಪ್ರಾಣಿಗಳನ್ನು ಮ್ಯಾನೇಜ್ಮೆಂಟ್ ಮಾಡ್ತಕ್ಕಂಥದ್ದು, ಅವುಗಳ ಮೈ ತೊಳಿತಕ್ಕಂಥ ಯಂತ್ರಗಳು, ಅಥವಾ ಅವುಗಳ ಆರೋಗ್ಯ ಕಾಳಜಿಯನ್ನು ನಿಭಾಯಿಸ್ತಕ್ಕಂಥ ಯಂತ್ರಗಳು, ಅಥವಾ ಕೆಳಗೆ ಬಿದ್ದಂಥ ಕಸ ಸಗಣಿ ಅವನ್ನ ಗುಡಿಸ್ತಕ್ಕಂಥ ಒಂದು ಕೆಲಸಗಳನ್ನು ಮಾಡಲಿಕ್ಕೆ ಏನಾದರೂ ಯಾಂತ್ರೀಕರಣ ವ್ಯವಸ್ಥೆ ಬರ್ತಾ ಇದೆಯಾ ಹೇಗೆ ಇಲ್ಲೆಲ್ಲ?
ಹ್ಞೂ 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 ಹ್ಞೂ. ಈಗ ನಾವು ಈ ಥರದ ಯಾಂತ್ರೀಕರಣದ ವ್ಯವಸ್ಥೆ ಅಂದರೆ ಇದು ದುಬಾರಿ, ಇದು ಸ್ವಲ್ಪ ದುಬಾರಿ ಅಂತಂದೇ ಹೇಳ್ಬೋದು ಅಥವಾ ಕಾಸ್ಟ್ಲಿ ಅಂತ ಹೇಳ್ಬೋದು.
ಹ್ಞೂ ಹ್ಞೂ ಹ್ಞೂ
ಇವಕ್ಕೆಲ್ಲ ವಿದೇಶಗಳಲ್ಲಿ ಈ ಒಂದು ತಂತ್ರಜ್ಞಾನಗಳನ್ನು ನಾವು ನೋಡ್ಬೋದು.
ಹ್ಞೂ
ಈ ನಮ್ಮಲ್ಲಂತೂ ಇಂಡಿಯಾದಲ್ಲಿ ಈ ಥರದ ಡೈರಿ ಫಾರ್ಮ್ಸ್ ಯಾವೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ವಿದೇಶದಲ್ಲಿ ಏನು ಮಾಡ್ತಾರೆ, ಎಲ್ಲ ಈ ನೆಕ್ ಕಾಲರ್ಸ್ ಅಂತ ಬರುತ್ತೆ, ಕುತ್ತಿಗೆ ಪಟ್ಟಿಗಳು ಅಥವಾ ಕಾಲಿನ ಪಟ್ಟಿಗಳು ಅಥವಾ ಕಿವಿಗೆ ಪಟ್ಟಿಗಳು ಬರುತ್ತೆ.
ಹ್ಞೂ ಓಹೋ ಹಾಂ
ಸೊ ಆ ಥರದ ಪಟ್ಟಿಗಳನ್ನು ಹಾಕಿ ಅದರಲ್ಲಿ ಸೆನ್ಸರ್ಸ್ ಅಳವಡಿಸಿರ್ತಾರೆ.
ಹ್ಞೂ ಹ್ಞೂ ಓಹೋ
ಸೆನ್ಸರ್ಸ್ ಅಳವಡಿಸಿರೋದ್ರಿಂದ ಪ್ರತಿ ಹಸು ದಿನಕ್ಕೆ ಎಷ್ಟು ತಿಂದಿದೆ ಮೇವು, ಅದರ ಆರೋಗ್ಯ ಹೇಗಿದೆ, ಅದು ಬೆದಿಗೆ ಯಾವಾಗ ಬರ್ತದೆ, ಆಮೇಲೆ ತೂಕದಲ್ಲಿ ಏನಾದ್ರು ವ್ಯತ್ಯಾಸ ಆಗಿದೆಯಾ, ಹಾಲಿನ ಇಳುವರಿಯಲ್ಲಿ ಏನಾದ್ರು ವ್ಯತ್ಯಾಸ ಆಗಿದೆ, ಇವೆಲ್ಲವನ್ನು ತಿಳಿಬೋದು.
ಹ್ಞೂ ಹ್ಞೂ ಓಹೋ ಹೋ ಸೆನ್ಸಾರ್ ಮುಖಾಂತರ ಟೆಕ್ನಾಲಜಿ ಅದು.
ಇವೆಲ್ಲನೂ ತಿಳಿಬೋದು ಸೆನ್ಸಾರ್ಸ್ ಮುಖಾಂತರ.
ಹ್ಞೂ ಹ್ಞೂ ಹ್ಞೂ
ಹೌದೌದೌದು, ಎಲ್ಲ ಸೆನ್ಸಾರ್ಸ್ ಮುಖಾಂತರ ಮಾಡೋಂಥ ಟೆಕ್ನಾಲಜಿ. ಅದಕ್ಕೆಲ್ಲ ಸಾಫ್ಟ್ವೇರ್ ಕನೆಕ್ಷನ್ ಇರುತ್ತೆ.
ಹ್ಞೂ
ಸೊ ಆ ಸಾಫ್ಟ್ವೇರು ದಿನದ 24 ಗಂಟೆನೂ ಅದನ್ನ ಮೇಂಟೈನ್ ಮಾಡ್ತಾ ಇರುತ್ತೆ, ಅದನ್ನು ತೋರಿಸ್ತಾ ಮಾನಿಟರ್ ಮಾಡ್ತಾ ಇರುತ್ತೆ.
ಹ್ಞೂ ಹ್ಞೂ
ಸೊ ಯಾವ ಹಸು ಎಷ್ಟು ಹಾಲು ಕೊಟ್ಟಿದೆ, ಅದರ ಗುಣಾಂಶ ಏನಿದೆ, ಅದರಲ್ಲಿ ಏನಾದ್ರು ಫ್ಯಾಟ್ ಕಂಟೆಂಟ್ ಕಡಿಮೆ ಆಗಿದೆಯಾ ಅಥವಾ SNF ಕಡಿಮೆ ಆಗಿದೆಯಾ, ಎಲ್ಲ ಪ್ರತಿಯೊಂದೂ ಅದು ವಿವರವಾಗಿ ಕೊಡುತ್ತೆ.
ಹ್ಞೂ
ಯಾಕೆ ಕಡಿಮೆ ಆಗಿದೆ ಅಂತಂದು ಹೇಳುತ್ತದೆ.
ಓಹೋ ಹೋ ಹ್ಞೂ
ಸೊ ಅದರಿಂದ ಏನಾಗುತ್ತೆ, ಇಮಿಡಿಯೇಟಾಗಿ ಕರೆಕ್ಷನ್ ಮಾಡಿಕೊಂಡು ಆ ಹಸುವಿನ ಆರೋಗ್ಯದ ಬಗ್ಗೆ ನಾವು ಕಾಳಜಿ ಮಾಡ್ಬೋದು.
ಹ್ಞೂ
ಇದು ವಿದೇಶದಲ್ಲಿರ್ತಕ್ಕಂಥ ಟೆಕ್ನಾಲಜಿ. ಇನ್ನು ಕ್ಲೀನಿಂಗಿಗೆಲ್ಲ ಬಂದ್ಬಿಟ್ಟು ಅದು ನಾವೆಲ್ಲ ಜೆಟ್ ಕ್ಲೀನರ್ಸ್ ಅಂತಂದು ಯೂಸ್ ಮಾಡ್ತೀವಿ, ವಿದೇಶದಲ್ಲೂ ಅವನ್ನೇ ಯೂಸ್ ಮಾಡ್ತಾರೆ.
ಹ್ಞೂ
ಇದಕ್ಕೇನು ಆಟೋಮೇಷನ್ ಆಗಲಿ ಯಾವುದೇ ತಂತ್ರಜ್ಞಾನಗಳಿಲ್ಲ, ಇಲ್ಲ.
ತಂತ್ರಜ್ಞಾನ ಇಲ್ಲ. ಹ್ಞೂ ಹ್ಞೂ ಹ್ಞೂ
ಮಾಮೂಲಾಗೆ ನಾವು ಜೆಟ್ ಸ್ಪ್ರೇಯಿಂದ ಯೂಸ್ ಮಾಡಿಬಿಟ್ಟು ಆಕಳುಗಳನ್ನ ತೊಳಿತೀವಿ.
ಹ್ಞೂ
ತೊಳೆದ ಮೇಲೆ ಅವಕ್ಕೆಲ್ಲ ಈಗ ನಾವು ಏನು ಮಸಾಜ್ ಅಂತ ಏನೋ ಒಂದು ಮಾಡ್ತೀವಿ, ಅದು ಅನಿಮಲ್ ಕಂಫರ್ಟ್ ಸಲುವಾಗಿ ಇದು ಮೈ ತಿಕ್ಕೋದೆಲ್ಲ ಮಾಡ್ತಿರ್ತೀವಿ, ಮ್ಯಾನ್ಯುಯಲ್ ಆಗಿ ಮಾಡ್ತೀವಿ.
ಹೌದು, ಮೈ ತಿಕ್ಕೋದು ಎಲ್ಲ ಮಾಡ್ತಿರ್ತಾರೆ, ಮ್ಯಾನ್ಯುವಲ್ ಆಗಿ ಮಾಡ್ತಾರೆ, ಆದರೆ ಹೌದು
ಆದರೆ ವಿದೇಶಗಳಲ್ಲಿ ಏನು ಮಾಡ್ತಾರೆ, ಈಗ ನಾವು ಕಾರುಗಳನ್ನು ತೊಳೆಯೋದಕ್ಕೆ ನೋಡಿದ್ದೀವಿ, ಕಾರ್ ತೊಳೆಯೋ ಒಂದು ಪ್ಲೇಸನ್ನು ನೋಡಿದ್ದೀವಿ.
ಹೌದು
ಸೊ ಅದೇ ರೀತಿಯಾಗಿ ಹಸುಗಳನ್ನು ಬಿಡ್ತಾರೆ, ಒಳಗಡೆ ನೀರು ಸ್ಪ್ರೇ ಆಗ್ತಾ ಇರುತ್ತೆ ಒಂದು ಕಡೆ, ಇನ್ನೊಂದು ಕಡೆ ಈ ಬ್ರಷ್ಗಳು ರೊಟೇಟ್ ಆಗ್ತಾ ಇರುತ್ತೆ.
ಓಹೋ ಹೋ ಹ್ಞೂ
ಸೊ ಹಸುಗಳು ಒಳಗೆ ಹೋದಾಗ ಒಂದು ಕಡೆ ನೀರು ಮತ್ತು ಒಂದು ಕಡೆ ಬ್ರಷ್ ರೊಟೇಟ್ ಆಗೋದು.
ಬ್ರಷ್ಷು ಹಾಂ ಹಾಂ ಹಾಂ
ಹೌದು, ರೊಟೇಟ್ ಆಗೋದ್ರಿಂದ ಏನಾಗುತ್ತೆ, ಮೈಯೆಲ್ಲ ಕ್ಲೀನ್ ಆಗುತ್ತೆ. ಸೊ ಹಸು ಮುಂದ್ಗಡೆ ಹೋಗ್ತಿದ್ದಂಗೆ ಬರೀ ನೀರು ಸ್ಪ್ರೇ ಆಗುತ್ತೆ, ಅದೆಲ್ಲ ಕ್ಲೀನ್ ಆಗುತ್ತೆ ಮತ್ತು ಹೊರಗಡೆ ಬರುತ್ತೆ, ತಿಕ್ಕತ್ತೆ.
ಹಾಂ ಹಾಂ ನೆಕ್ಸ್ಟ್ ಹೋದಾಗ ಮೈ ಎಲ್ಲ ಬ್ರಷಿಂದ ತಿಕ್ಕತ್ತೆ ಮತ್ತೆ. ಹ್ಞೂ
ಸೊ ಈ ರೀತಿಯ ತಂತ್ರಜ್ಞಾನಗಳೆಲ್ಲ ವಿದೇಶದಲ್ಲಿ ಸಿಗ್ತದೆ. ಸೊ ನಮ್ಮಲ್ಲಿ ಈ ಥರದ ತಂತ್ರಜ್ಞಾನಗಳಿಲ್ಲ.
ಹ್ಞೂ ಹ್ಞೂ
ನಮ್ಮಲ್ಲಿ ಏನಿದ್ರು ಜೆಟ್ ಕ್ಲೀನರ್ಸ್ ಯೂಸ್ ಮಾಡಿಬಿಟ್ಟು ಮ್ಯಾನ್ಯುಯಲ್ ಆಗಿ ನಾವು ತೊಳೆಯೋಂಥ ಒಂದು ಇದು ಹಸುಗಳನ್ನು ತೊಳೆಯೋದು ಆ ಥರ ಮಾಡೋದು.
ಹ್ಞೂ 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 ಹ್ಞೂ
ಆಮೇಲೆ ಇನ್ನು ಮ್ಯಾನ್ಯುಯಲ್ ಆಗಿ ಪ್ರತಿದಿನ ನಾವು ಹಸುಗಳ ಒಂದು ನಿಗಾ ವಹಿಸೋದ್ರಿಂದ ಅವುಗಳ ಆರೋಗ್ಯದ ಒಂದು ಅಥವಾ ಮತ್ತು ಹಾಲಿನ ಕ್ವಾಲಿಟಿ ಗುಣಮಟ್ಟವನ್ನು ಚೆಕ್ ಮಾಡೋದ್ರಿಂದ ಈಗ ಲ್ಯಾಕ್ಟೋ ಸ್ಕ್ಯಾನ್ ಅಂತ ಬಂದಿದೆ, ಇನ್ಸ್ಟ್ರೂಮೆಂಟ್ ಇದೆ.
ಹ್ಞೂ ಹ್ಞೂ ಹ್ಞೂ
ಆಲ್ಮೋಸ್ಟ್ ಆಲ್ ಎಲ್ಲ KMF milk collection ಸೆಂಟರ್ಸಲ್ಲೂ ಈ ಒಂದು ಇನ್ಸ್ಟ್ರೂಮೆಂಟ್ ಸಿಗುತ್ತೆ.
ಹ್ಞೂ ಏನೇನು ಅದು ಗುಣಧರ್ಮ ತೋರಿಸೋದಲ್ಲ lacto scanner,
ಈವನ್ lacto scan ಬಂದ್ಬಿಟ್ಟು ಇದು ಇನ್ಸ್ಟ್ಯಾಂಟ್ ಮಿಲ್ಕ್ ಅನಲೈಸರ್ ಅಂತ ಹೇಳ್ತೀವಿ ನಾವು, Milk analyser ಅಂತ.
instant milk analyser. ಹಾಂ
ಸೊ ಇದನ್ನು ಜಸ್ಟು ನಾವು 1 ml milk ಇದಕ್ಕೆ ಫೀಡ್ ಮಾಡಿದ್ರೆ ವಿತಿನ್ ಫ್ಯೂ ಸೆಕೆಂಡ್ಸ್, 3 to 4 ಸೆಕೆಂಡ್ಸಲ್ಲಿ ನಿಮಗೆ ಹಾಲಿನಲ್ಲಿರ್ತಕ್ಕಂಥ ಫ್ಯಾಟ್ ಎಷ್ಟಿದೆ, SNF ಎಷ್ಟಿದೆ, ಪ್ರೋಟೀನ್ ಎಷ್ಟಿದೆ, ಲ್ಯಾಕ್ಟೋಸ್ ಎಷ್ಟಿದೆ, ಆಮೇಲೆ ಅದರಲ್ಲಿ ಟೋಟಲ್ ಸಾಲಿಡ್ಸ್ ಎಷ್ಟಿದೆ, ವಾಟರ್ ಕಂಟೆಂಟ್ ಎಷ್ಟಿದೆ, so temperature of the milk, everything ಎಲ್ಲವೂ ಡಿಸ್ಪ್ಲೇ ಆಗುತ್ತೆ.
ಹ್ಞೂ ಓಹೋ ಹ್ಞೂ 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 ಹ್ಞೂ. ಎಲ್ಲ ಪ್ಯಾರಾಮೀಟರ್ಸ್ ಬಂದ್ಬಿಡ್ತದೆ ಅದರಲ್ಲಿ.
ಎಲ್ಲ ಪ್ಯಾರಾಮೀಟರ್ಸು ವಿತಿನ್ 3 to 5 ಸೆಕೆಂಡ್ಸಲ್ಲಿ ಡಿಸ್ಪ್ಲೇ ಆಗುತ್ತೆ.
ಓಹೋ.
ಸೊ ಇದಿರೋದ್ರಿಂದ ಭಾಳ ಈಸಿ ಈ ಥರದ ಒಂದು.
ಹ್ಞೂ ಹ್ಞೂ
ಆಮೇಲೆ ನಾವು ಗುಂಪಾಗಿ ಮಿಲ್ಕನ್ನು ಕಲೆಕ್ಟ್ ಮಾಡಿದಾಗ ಸೊ ಯಾವ ಮಿಲ್ಕು ಗುಣಮಟ್ಟ ಚೆನ್ನಾಗಿದೆ, ಯಾವ ಮಿಲ್ಕಿನ ಗುಣಮಟ್ಟ, ಹಾಲಿನ ಗುಣಮಟ್ಟ ಸರಿ ಇಲ್ಲ ಅಂತ ಚೆಕ್ ಮಾಡೋದಕ್ಕೂ ಸಹ ಕೆಲವು ಇನ್ಸ್ಟ್ರೂಮೆಂಟ್ಸ್ ಇದ್ದಾವೆ.
ಹ್ಞೂ
ಮಿಲ್ಕ್ ಪ್ಲಂಜರ್ ಅಂತ ಹೇಳ್ತೀವಿ, ಇದನ್ನು ಮಿಲ್ಕ್ ಸ್ಯಾಂಪ್ಲರ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಹಾಲಿನ ಕ್ಯಾನಲ್ಲಿ ಇದನ್ನು ಡಿಪ್ ಮಾಡಿಬಿಟ್ಟು ಮೇಲಿಂದ ಕೆಳಗಡೆ ಪ್ಲಂಜರ್ ಅಂತ ಹಾಲು ಮಿಕ್ಸ್ ಮಾಡುತ್ತಿದೆ. ಮಿಕ್ಸ್ ಮಾಡಿದ್ಮೇಲೆ ಸ್ಯಾಂಪ್ಲರ್ ಮುಖಾಂತರ 5 ml 10 ml milk ತೊಗೊಂಡು ಅದನ್ನು ಬಾಯ್ಲ್ ಮಾಡ್ತಾರೆ ರ್ಯಾಂಡಮಾಗಿ.
ಹ್ಞೂ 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 ಹ್ಞೂ
ಬಾಯ್ಲ್ ಮಾಡಿದಾಗ ಅದು ಏನನ್ನ ಒಡೆದೋಯ್ತು ಹಾಲು ಅಂದರೆ, ಸೊ ಎಂಟೈರ್ ಕ್ಯಾನಲ್ಲಿ ಇರ್ತಕ್ಕಂಥ ಹಾಲು ಸರಿ ಇಲ್ಲ ಅಂತೇಳಿ ನಾವು ಇವೆಲ್ಲ ಸ್ಪಾಟ್ ಟೆಸ್ಟ್ ಅಂತಂದು ಹೇಳಿ ಕರಿತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಇನ್ಸ್ಟೆಂಟಾಗಿ ಯಾವ ಕ್ಯಾನಲ್ಲಿ ಹಾಲು ಚೆನ್ನಾಗಿದೆ, ಯಾವ ಕ್ಯಾನಲ್ಲಿ ಹಾಲು ಚೆನ್ನಾಗಿಲ್ಲ ಅಂತೇಳಿ ಇಂಥ ಟೆಸ್ಟ್ಸನ್ನು ಮಾಡೋದ್ರ ಮುಖಾಂತರ ಇವತ್ತು ನಾವು ಹಾಲಿನ ಒಂದು ಗುಣಮಟ್ಟವನ್ನು ಕಂಡುಹಿಡಿಬೋದು.
ಹ್ಞೂ. ಈಗ ಮತ್ತೊಂದು ವೈಜ್ಞಾನಿಕವಾಗಿ ಹಾಲು ಕರೆಯೋದು ಭಾಳ ಮುಖ್ಯ.
ಹೌದು,
ಹಳ್ಳಿಯಲ್ಲೆಲ್ಲ ನೋಡ್ತೀವಿ, 10 20 ಎಮ್ಮೆಗಳನ್ನು ಕಟ್ಟಿರ್ತಾರೆ, 4 4 ಮಂದಿ 5 5 ಮಂದಿ ಹಾಲನ್ನು ಹಿಂಡ್ತಿರ್ತಾರೆ.
ಕಟ್ಟಿರ್ತಾರೆ.
ಅವೈಜ್ಞಾನಿಕ ಪದ್ಧತಿಯನ್ನು ಅಳವಡಿಸಿಕೊಂಡು ಮಾಡೋದ್ರಿಂದ ಸಾಕಷ್ಟು ಮಲೆಗಳಿಗೆ ಸಮಸ್ಯೆ ಆಗ್ತವೆ, ರಾಸುಗಳ ಮಲೆಗಳಿಗೆ.
ಹೌದು ಹೌದು ಹೌದು. ಹ್ಞೂ
ಇಲ್ಲಿ ಏನು ತಂತ್ರಜ್ಞಾನ ಇದೆ ಹೈನು ಹಾಲನ್ನು ಕರಿಲಿಕ್ಕಂಥ ತಂತ್ರಜ್ಞಾನ?
ಹ್ಞೂ ಹ್ಞೂ. ಈಗ ಹೆಚ್ಚಾಗಿ ಎಲ್ಲ ನಮ್ಮ ಒಂದು ಇಂಡಿಯನ್ ವ್ಯವಸ್ಥೆಯಲ್ಲಿ, ಭಾರತದ ಒಂದು ಇದರಲ್ಲಿ ಹಾಲಿನ ಕೈಯಿಂದನೇ ಹಾಲು ಕರಿಯೋಂಥ ಒಂದು ಪದ್ಧತಿ ಜಾಸ್ತಿ ಎಲ್ಲ ರೂಢಿಯಲ್ಲಿದೆ ಇದು.
ಹೌದು. ಹ್ಞೂ
ಕೆಲವರು ಫುಲ್ ಹ್ಯಾಂಡ್ ಮಿಲ್ಕಿಂಗ್ ಅಂತೀವಿ, ಇನ್ನು ಕೆಲವರು ಏನು ಮಾಡ್ತಾರೆ ಸ್ಟ್ರಿಪ್ ಮಿಲ್ಕಿಂಗ್ ಅಂತೀವಿ.
ಹ್ಞೂ
ಈ ಹೆಬ್ಬೆಟ್ಟಿನಿಂದ ಒತ್ತಿ ತೆಗಿತಾ ಇರ್ತಾರೆ. ಸೊ ಹಂಗಾದಾಗ ಅದು ಬಹಳ ದಿನ ಆದಮೇಲೆ ಅಲ್ಲಿ ಒಂದು ಸ್ಕಾರ್ ಆಗಿ ಒಳಗಡೆ ಫೈಬ್ರಸ್ ಟಿಶ್ಯೂ ಅಕ್ಯುಮುಲೇಷನ್ ಆಗಿ ಹಾಲು ಬರುವ ದಾರಿನೇ ಸಣ್ಣದಾಗೋ ಚಾನ್ಸಸ್ ಇರುತ್ತೆ.
ಹೌದು. ಹ್ಞೂ ಸಣ್ಣದಾಗ್ಬಿಡುತ್ತೆ. ಹೌದು.
ಬಟ್ ಈಗೆಲ್ಲ ಇದನ್ನು ಹೋಗ್ಲಾಡ್ಸೋದಕ್ಕೆ ಈಗೆಲ್ಲ ಮಿಲ್ಕಿಂಗ್ ಮಿಷನ್ಸ್ ಬಂದಿದೆ.
ಹ್ಞೂ
ಸೊ ಈಗೇನು ಮಾಡಿದ್ದಾರೆ, ಈ KMF ವತಿಯಿಂದಲೇ
ಅಲ್ಲ, ಒಂದು 10 8 ಎಮ್ಮೆ ಇದ್ದವ್ರು ತೊಗೋಬೋದು ಮಲ್ಕಿಂಗ್ ಮಷೀನನ್ನು.
ತಗೋಬೋದು.
ಹ್ಞೂ
ಇದಕ್ಕೇನಪ್ಪ ಅಂತಂದರೆ 8ರಿಂದ 10 ಲೀಟ್ರು ಒಂದು ಸಾರಿ ಹಾಲು ಕೊಡಬೇಕು ಅಂಥ ಹಸುಗಳಿಗೆ ಮಾತ್ರ ಇದು ಅನ್ವಯ ಆಗುತ್ತೆ.
ಓಹೋ.
2-3 ಲೀಟ್ರ್ ಕೊಟ್ಟರೆ ಇದು ಬರೋದಿಲ್ಲ, ಮಿಲ್ಕಿಂಗ್ ಮಿಷನ್ ಯೂಸ್ ಮಾಡೋಕ್ಕೆ ಬರೋಲ್ಲ.
ಮಿಲ್ಕಿಂಗ್ ಮಷೀನ್ ಯೂಸ್ ಮಾಡೋಕೆ ಬರೋದಿಲ್ಲ. ಹಾಂ ಹಾಂ.
10 ಲೀಟರ್ಸ್ ಮೇಲಿದ್ದಂಥ ರಾಸುಗಳಿಗೆ ಮಾತ್ರ ನಾವು ಇದನ್ನು ಯೂಸ್ ಮಾಡ್ಬೋದು.
ಓಹೋ ಹೋ. ಹ್ಞೂ
ಆಮೇಲೆ ಈಗೆಲ್ಲ ಕಮ್ಯುನಿಟಿ ಮಿಲ್ಕರ್ಸ್ ಅಂತಂದೇಳಿ ಇದು ಮಾಡಿದ್ದಾರೆ. ಈಗ ನಾವು ಗುಜರಾತು ಆ ಕಡೆ ಎಲ್ಲ ನೋಡಿದ್ರೆ ಒಂದೊಂದು ಮಿಲ್ಕ್ ಕಲೆಕ್ಷನ್ ಪಾಯಿಂಟಲ್ಲಿ 8-10 ಮಿಲ್ಕಿಂಗ್ ಮಿಷನ್ಸ್ನ ಅಳವಡಿಸಿರ್ತಾರೆ.
ಹ್ಞೂ.
ಸೊ ರೈತರು ಆ ಜಾಗಕ್ಕೆ ಕರ್ಕೊಂಡೋಗ್ಬಿಟ್ಟು ಅಲ್ಲಿ ಅವುಗಳಿಗೆ ಮೇವು ಹಾಕ್ಬಿಟ್ಟು ಅಲ್ಲೇ ಮಿಲ್ಕಿಂಗ್ ಮಾಡಿ ಅಲ್ಲೇ ಮಿಲ್ಕನ್ನು ಹ್ಯಾಂಡ್ ಓವರ್ ಮಾಡಿ ಬಂದ್ಬಿಡ್ತಾರೆ.
ಅಲ್ಲೇ ಹಿಂಡಿ ಅಲ್ಲೇ ಕೊಟ್ಟು ಬಂದ್ಬಿಡೋದು.
ಹೌದು, ಅಲ್ಲೇ ಕೊಟ್ಟು ಬಂದ್ಬಿಡ್ತಾರೆ. ಕಮ್ಯುನಿಟಿ ಮಿಲ್ಕಿಂಗ್ ಮಿಷನ್ಸ್ ಅಂತ ಮಾಡಿದ್ದಾರೆ. ಸೊ ಆ ಕಾನ್ಸೆಪ್ಟ್ ಇನ್ನೂ ಕರ್ನಾಟಕದಲ್ಲಿ ಬಂದಿಲ್ಲ.
ಹ್ಞೂ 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 ಹ್ಞೂ
ಸೊ ಇಲ್ಲೂ ಮಾಡ್ಬೋದು ಆ ಥರ ಕಮ್ಯುನಿಟಿ ಮಿಲ್ಕಿಂಗ್ ಮಿಷನ್ಸ್ ಅಂತ ಮಾಡಿ ಒಂದು 8-10 ಅನಿಮಲ್ಸ್ಗೆ ಕರೆಯೋ ಆ ರೀತಿಯಲ್ಲಿ ಒಂದು ವ್ಯವಸ್ಥೆಯನ್ನು ಮಾಡ್ಬೋದು ರೀ.
ಹ್ಞೂ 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 ಹ್ಞೂ.
ಮಾಡೋದ್ರಿಂದ ಏನಾಗುತ್ತೆ, ಒಳ್ಳೆ ಹಾಲಿನ ಗುಣಮಟ್ಟ ಮೇಯ್ನ್
ಅಂದರೆ ಈಗ 4 ಲೀಟ್ರು 5 ಲೀಟ್ರು ಕೊಡ್ತಕ್ಕಂಥ ರಾಸುಗಳಿಗೆ ಮಿಲ್ಕಿಂಗ್ ಮಷಿನ್ ಯೂಸ್ ಮಾಡ್ಲಿಕ್ಕೆ ಬರೋದಿಲ್ಲ ಅಂತಾವು.
ಯೂಸ್ ಮಾಡ್ಲಿಕ್ಕೆ ಬರೋದಿಲ್ಲ.
ಆ ಥರ ಇನ್ನೂ ತಂತ್ರಜ್ಞಾನ ಡೆವಲಪ್ ಆಗಿಲ್ಲ, ಅದು ಕಾಸ್ಟ್ಲಿ.
ಅಂದರೆ ಕಾಸ್ಟ್ಲಿ ಆಗುತ್ತೆ.
ಹಾಂ ಹಾಂ ಹಾಂ
3-4 ಲೀಟ್ರ್ ಕೊಡೋ ಹತ್ರ ನಾವು ಯೂಸ್ ಮಾಡೋಕ್ಕೆ ಬರೋಲ್ಲ. Usually more than 10 litres at a time ಇದ್ದಂಥ ಹಸುಗಳಿಗೆ ಮಾತ್ರನೇ ಇದನ್ನು ಬಳಸುವಂಥ ಒಂದು ಇದಿದೆ.
ಹ್ಞೂ ಹ್ಞೂ.
ಹಾಗಾಗಿ ನಮ್ಮ ದೇಸಿ ಅನಿಮಲ್ಸ್ ಆಗಲಿ ಅಥವಾ ಎಮ್ಮೆಗಳಾಗಲಿ 10 ಲೀಟ್ರಿಗಿಂತ ಜಾಸ್ತಿ ಕೊಡೋಂಥ ಕೆಪಾಸಿಟಿ ಇರಲ್ಲ.
ಹೌದು.
ಸೊ ಹಾಗಾಗಿ ಹಾಲು ಕರೆಯುವ ಮಿಲ್ಕಿಂಗ್ ಮಿಷನ್ಸ್ ಏನು ನಾವೇನು ಹಾಲು ಕರೆಯುವ ಯಂತ್ರಗಳಂತ ಹೇಳ್ತೀವಿ, ಇವುಗಳ ಬಳಕೆ ಸ್ವಲ್ಪ ಕಡಿಮೆನೇ ಅಂತಂದು ಹೇಳ್ಬೋದು.
ಹ್ಞೂ ಹ್ಞೂ.
ಇನ್ನು ಮತ್ತೊಂದು ಪ್ರಮುಖವಾದದ್ದು ಗರ್ಭಧಾರಣೆಗೆ ಬಂದಾಗ ಗರ್ಭಧಾರಣೆ ಸರಿಯಾದ ವೇಳೆಯಲ್ಲಿ ಮಾಡಿಸ್ಬೇಕಾಗತ್ತೆ.
ಹೌದು. ಹೌದು.
ಜೊತೆಗೆ ಉನ್ನತ ಒಂದು ರಾಸುಗಳ ವೀರ್ಯವನ್ನು ಅಥವಾ ಎಮ್ಮೆಗಳ ಕೋಣಗಳ ವೀರ್ಯವನ್ನು ಉಪಯೋಗ ಮಾಡಿಕೊಂಡು ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ
ಇಲ್ಲಿ ಏನು ತಂತ್ರಜ್ಞಾನ ಇದೆ ಅಂತಿರ್ತಾವು?
ಹ್ಞೂ ಇಲ್ಲಿ ಈಗಾಗಲೇ ಗೊತ್ತಿರೋ ಹಾಗೆ ಭಾಳ ಮುಖ್ಯ, ಭಾಳ ಮುಖ್ಯ.
ಎದೆಗೆ ಬಂದಿದೆ ಇಲ್ಲ ಕಂಡುಹಿಡಿದು ಭಾಳ ಮುಖ್ಯ, ಅದು ಅಷ್ಟೇ ಮುಖ್ಯ ವೈಜ್ಞಾನಿಕವಾಗಿ.
ಹೌದೌದೌದು.
ಹ್ಞೂ
ಇಲ್ಲಿ ಬೆದೆಗೆ ಬಂದಂಥ ರಾಸುಗಳು ಅವುಗಳ ಒಂದು ಗುಣಲಕ್ಷಣಗಳು, ದೈಹಿಕವಾಗಿ ಅವು ತೋರಿಸ್ತಕ್ಕಂಥ ಲಕ್ಷಣಗಳ ಮೇಲೆ ಬೆದೆಯ ಅವಧಿಯನ್ನು ನಾವು ಅಂದರೆ ಎಕ್ಸ್ಪರ್ಟ್ಸು ಕಂಡುಹಿಡಿತಾರೆ.
ಹ್ಞೂ ಹ್ಞೂ
ಅಥವಾ ಕೃತಕ ಗರ್ಭಧಾರಣೆ ತರಬೇತಿ ಹೊಂದಿರತಕ್ಕಂಥ ಯುವಕರು ಅದನ್ನು ಅವ್ರಿಗೆ ಆ ಒಂದು ತರಬೇತಿಯನ್ನು ಕೊಟ್ಟಿರ್ತಾರೆ. ಸೊ ಅವರು ಅದನ್ನು ನಿರ್ದಿಷ್ಟವಾದ ಸಮಯ ಗೊತ್ತಾಗುತ್ತೆ, ಆದರೂ ಸಹ ಕನ್ಫ್ಯೂಷನ್ ಇರುತ್ತೆ.
ಹ್ಞೂ
ಸೊ ಒಳಗಡೆ ನಾವು ಗರ್ಭಚೀಲವನ್ನು ಹಿಡಿದು ನೋಡಿದಾಗ ಅದು ಕರೆಕ್ಟಾಗಿ ಬೆದೆಯಲ್ಲಿ ಇದೆಯೋ ಇಲ್ಲ ಅನ್ನೋದನ್ನು ನಾವು ತಿಳ್ಕೊಬೋದು.
ಹ್ಞೂ
ಅದಕ್ಕೂ ಸಹ ಎಕ್ಸ್ಪರ್ಟೈಸ್ ಬೇಕು, ಸಾಕಷ್ಟು ಅನುಭವ ಇದ್ದರೆ ಮಾತ್ರ ಮಾಡ್ಬೋದು.
ಹ್ಞೂ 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 ಹ್ಞೂ
ಅದರಲ್ಲೂ ಕೆಲವು ಟೆಸ್ಟ್ ಇದ್ದಾವೆ.
ಹ್ಞೂ
ಆ ಒಂದು ಮ್ಯೂಕಸ್ ಏನು ಬರುತ್ತೆ ಆ ಬೆದಿಗೆ ಬಂದಂಥ ಟೈಮ್ನಲ್ಲಿ ಅದನ್ನು ತೊಗೊಂಡು ಅದನ್ನು ಅದರಲ್ಲಿ ಪ್ಯಾಟ್ರನ್ ನೋಡ್ತಾರೆ.
ಹ್ಞೂ
ಅದನ್ನು ಪ್ಯಾಟ್ರನ್ ನೋಡಿಬಿಟ್ಟು ಅದರ ಮೇಲೆ ಡಿಸೈಡ್ ಮಾಡ್ತಾರೆ, ಈ ಥರ ಇದು ಇಂಥ ಒಂದು ಸ್ಟೇಜಲ್ಲಿದೆ ಅಂತಂದೇಳಿ ಹೇಳ್ಬೋದು, ಬೆದೆ ಇಂಥ ಸ್ಟೇಜಲ್ಲಿದೆ ಅಂತೇಳಿ.
ಓಹೋ ಹ್ಞೂ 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 ಅದು ಮ್ಯಾನ್ಯುವಲ್ ಆಗೇ ಮಾಡಬೇಕೆಲ್ಲ.
ಮ್ಯಾನ್ಯುವಲ್ಲಾಗೆ ಮಾಡ್ಬೇಕು, ಅದಕ್ಕೂ <laughs> ಯಾಂತ್ರೀಕರಣ ಏನಿಲ್ಲ, ಏನೂ ಆಗಿಲ್ಲ.
ಅದರಲ್ಲಿ ಏನೋ ಯಾಂತ್ರೀಕರಣ ಏನಿರಾಗಿಲ್ಲ, ಏನೂ ಆಗಿಲ್ಲ.
ಕೃತಕ ಗರ್ಭಧಾರಣೆ ಒಂದು ಟೆಕ್ನಿಕ್ ಇದೆ.
ಹ್ಞೂ ಹ್ಞೂ
ಸೊ ಕೃತಕ ಗರ್ಭಧಾರಣೆನ ಮಾಡೋದ್ರಿಂದ ಈ ಒಂದು ಬುಲ್ಸನ್ನು ಮೇಂಟೈನ್ ಮಾಡುವಂಥ ಒಂದು ಖರ್ಚು ವೆಚ್ಚವನ್ನು ಕಡಿಮೆ ಮಾಡ್ಬೋದು.
ಹ್ಞೂ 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 ಹ್ಞೂ
ಇದು ಕೃತಕ ಗರ್ಭಧಾರಣೆ. ಇನ್ನೊಂದು ಎಂಬ್ರಿಯೋ ಟ್ರಾನ್ಸ್ಫರ್ ಟೆಕ್ನಾಲಜಿ ಅಂತ, ಸೊ ಭ್ರೂಣ ವರ್ಗಾವಣೆ ತಂತ್ರಜ್ಞಾನ.
ಹ್ಞೂ ಹ್ಞೂ
ಸೊ ಇದು ಸಹ ಬಂದಿದೆ. ಸೊ ಯಾವ ಕೆಲವು ಹಸುಗಳು ಕಟ್ಟೋದಿಲ್ವೋ ಅಂಥ ಹಸುಗಳು, ಬಟ್ ಅವು ನಿಯಮಿತವಾಗಿ ಬೆದಿಗೆ ಬರ್ತಾ ಇರ್ತವೆ, ಆದರೆ ಕಟ್ಟೋದಿಲ್ಲ, ರಿಪೀಟ್ ಬ್ರೀಡರ್ಸ್ ಅಂತ ಹೇಳ್ತೀವಿ.
ಹ್ಞೂ
ಅಂಥ ಹಸುಗಳಿಗೆ ನಾವು ಈಗ ಎಂಬ್ರಿಯೋ ಟ್ರಾನ್ಸ್ಫರ್ ಟೆಕ್ನಾಲಜಿಯನ್ನು ಮಾಡ್ಬೋದು.
ಹ್ಞೂ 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 ಹ್ಞೂ
ಸೊ ಮಾಡಿಬಿಟ್ಟು ಅವುಗಳು ಸಹ ಗರ್ಭಧರಿಸುವ ರೀತಿಯಲ್ಲಿ ಅವುಗಳನ್ನು ತಯಾರು ಮಾಡ್ಬೋದು.
ಹ್ಞೂ
ಸೊ ಎಂಬ್ರಿಯೋ ಟ್ರಾನ್ಸ್ಫರ್ ಟೆಕ್ನಾಲಜಿ ಇದು ಮತ್ತು ಕೃತಕ ಗರ್ಭಧಾರಣೆ, ಆರ್ಟಿಫಿಷಿಯಲ್ ಇನ್ಸೆಮಿನೇಷನ್ ಅಂತ ಏನು ಹೇಳ್ತೀವಿ, ಇವೆರಡು ಬಹಳಷ್ಟು ದಿನಗಳ ಹಿಂದಿನಿಂದಲೇ ಇದು ರೂಢಿಯಲ್ಲಿದೆ.
ಹ್ಞೂ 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 ವಿಶೇಷವಾಗಿ ಇದರಲ್ಲಿ ಏನು ಇನ್ನೂ ಹೊಸ ತಂತ್ರಜ್ಞಾನಗಳು ಡೈರಿ ಫಾರ್ಮಿಂಗ್ದಲ್ಲಿ ಬರ್ತಾ ಇದ್ದಾವೆ, ಇಲ್ಲಿ ಏನು ನಾವು ಕೊರತೆಯಲ್ಲಿದ್ದಾವೆ ಅಂತ ಹೇಳ್ತಿರ್ತಾವೆ.
ಹ್ಞೂ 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 ಇನ್ನೂ ಹೆಚ್ಚಿನ ತಂತ್ರಜ್ಞಾನಗಳಂದರೆ ಹಾಲು ಕರೆಯುವ ಯಂತ್ರಗಳನ್ನು ಎಲ್ಲ ಹಸುಗಳಿಗೆ ಮತ್ತು ಎಮ್ಮೆಗಳಿಗೆ ಬಳಸುವಂಥ ಒಂದು ಪದ್ಧತಿ ಶುರುವಾಗಬೇಕು, ಇದಾಗಬೇಕು.
ಹೌದು.
ಇದರಿಂದ ಏನಾಗುತ್ತೆ, ಕ್ಲೀನ್ ಮಿಲ್ಕ್ ಪ್ರೊಡಕ್ಷನ್, ಶುದ್ಧ ಹಾಲಿನ ಉತ್ಪಾದನೆ ಜಾಸ್ತಿ ಆಗುತ್ತೆ, ಭಾಳ ಮುಖ್ಯ ಆಗುತ್ತೆ.
ಹ್ಞೂ ಕ್ಲೀನ್ ಮಿಲ್ಕ್, ಹೌದು, ಶುದ್ಧ ಹಾಲಿನ ಉತ್ಪಾದನೆ ಭಾಳ ಮುಖ್ಯ. ಹೌದು ಹೌದೌದು.
ಯಾಕಂದರೆ ನಾವು ಕೈಗಳನ್ನು ಸರಿಯಾಗಿ ತೊಳೆದಿರಲ್ಲ ಅಂತ ಇದರಿಂದ ಕರಿಬೇಕಾದ್ರೆ ಹಾಲಿನಲ್ಲಿರ್ತಕ್ಕಂಥ ಬ್ಯಾಕ್ಟೀರಿಯಾ ಸಂಖ್ಯೆ ಜಾಸ್ತಿ ಆಗುತ್ತೆ.
ಹ್ಞೂ ಹೌದೌದು. ಹ್ಞೂ
ಇದು ಎಲ್ಲ ಒಂದು ಹಾಲು ಕೊಳ್ಳುವವರ ಮೇಲೆ ಪರಿಣಾಮ ಬೀರುತ್ತೆ, ಹಾಲು ಬೇಗ ಕೆಡೋದಕ್ಕೆ ಕಾರಣವಾಗುತ್ತೆ.
ಹೌದು, ಕಾರಣ. ಹೌದೌದು.
ಸೊ ಮಿಷಿನ್ ಮಿಲ್ಕಿಂಗು ಎಲ್ಲರೂ ಅಳವಡಿಸ್ಕೋಬೇಕು ಒಂದು.
ಹ್ಞೂ
ಇದರಲ್ಲಿ ಮ್ಯಾನ್ಯುಯಲ್ ಮಿಲ್ಕಿಂಗ್ ಮಿಷನ್ಸು ಇದ್ದಾವೆ ಮತ್ತು ಪವರ್ ಆಪ್ರೇಟೆಡ್ ಮಿಲ್ಕಿಂಗ್ ಮಿಷನ್ಸು ಇದೆ.
ಹ್ಞೂ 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 ಹ್ಞೂ
ಸೊ ಅವರವರ ಒಂದು ಅನಿಮಲ್ಸ್ಗೆ ಒಂದು ಜಾನುವಾರುಗಳ ಸಂಖ್ಯೆಗೆ ಅನುಗುಣವಾಗಿ ಈ ಪವರ್ ಆಪ್ರೇಟೆಡ್ ಮಿಲ್ಕಿಂಗ್ ಮಿಷನ್ಸನ್ನು ಯೂಸ್ ಮಾಡ್ಬೋದು.
ಹ್ಞೂ
ಮ್ಯಾನ್ಯುಯಲ್ ಅಂದರೆ ಕೈ ಚಾಲಿತ ಹಾಲು ಕರೆಯುವ ಯಂತ್ರಗಳನ್ನು ಸಹ ಬಳಕೆ ಮಾಡ್ಬೋದು. ಇದರಿಂದ ಶುದ್ಧ ಹಾಲಿನ ಉತ್ಪಾದನೆ ಜಾಸ್ತಿ ಆಗುತ್ತೆ.
ಹ್ಞೂ
ಆಮೇಲೆ ಎರಡನೇದಾಗಿ ಮೇವನ್ನು ಕತ್ತರಿಸೋದಕ್ಕೆ ಚಾಫ್ ಕಟ್ಟರ್ಸ್ ಅಂತ ಬರುತ್ತೆ, ಅವನ್ನು ಎಲ್ಲರೂ ಅಳವಡಿಸ್ಕೋಬೇಕು. ಚಾಫ್ ಕಟ್ಟರ್ಸ್ ಈಗ ಒಂದು 50% ಜನದಲ್ಲಿ ಇದೆ, ಇನ್ನೂ ರಿಮೈನಿಂಗ್ 50% ಅಳವಡಿಸ್ಕೊಂಡಿದ್ದೇ ಆದರೆ ಯಾಕಂದರೆ ಮೊದಲೇ ಮೇವಿನ ಕೊರತೆ ಇದೆ ನಮ್ಮಲ್ಲಿ.
ಹೌದೌದು.
ಸೊ ಇರುವಂಥ ಮೇವನ್ನು ಸಮರ್ಪಕವಾಗಿ ಬಳಸ್ಕೊಳೋದಕ್ಕೆ ಮೇವು ಚಾಫ್ ಕಟರ್ಸ್ ಬೇಕು, ಮತ್ತು ಲೇಬರ್ ಸಮಸ್ಯೆ ಭಾಳ ಇದೆ ನಮ್ಮಲ್ಲಿ.
ಹೌದೌದು. ಹ್ಞೂ
ಸೊ ಅದಕ್ಕೆ ಫಾಡರ್ ಹಾರ್ವೆಸ್ಟಿಂಗ್ ಮಿಷನ್ಸ್ ಅಂತ ಬಂದಿದೆ ಈಗ.
ಹ್ಞೂ ಹ್ಞೂ
ಸೊ ಅವುಗಳನ್ನು ನಾವು ಬಳಸ್ಕೋಬೋದು. ಸೊ ಇವುಗಳನ್ನ ಬಳಸ್ಕೊಂಡು ಆಮೇಲೆ ಜೆಟ್ ಕ್ಲೀನರ್ಸ್ ಅಂತ ಬಂದಿದೆ, ಅವುಗಳನ್ನು ಯೂಸ್ ಮಾಡಿ ಕ್ಲೀನ್ ಮಾಡ್ಬೋದು.
ಹ್ಞೂ
ಸೊ ಎಲ್ಲ ತಂತ್ರಜ್ಞಾನಗಳು ಈಗಾಗಲೇ ಹಲವಾರು ಜನಗಳು ಅಳವಡಿಸ್ಕೊಂಡಿದ್ದಾರೆ. ಇನ್ನೂ ಹಲವಾರು ಜನ ಅಳವಡಿಸ್ಕೊಳ್ಳೋಣ ಒಂದು ಇದರಲ್ಲಿದ್ದಾರೆ.
ಹ್ಞೂ
ಅವರಿಗೆ ಸಬ್ಸಿಡಿ ಮುಖಾಂತರ ಈ ಥರ ಯಂತ್ರಗಳನ್ನು, ಯಂತ್ರೋಪಕರಣಗಳನ್ನು ಕೊಡೋದ್ರಿಂದ ಮತ್ತು ಅವರಲ್ಲಿ ಜಾಗೃತಿಯನ್ನು ಕ್ರಿಯೇಟ್ ಮಾಡೋದ್ರಿಂದ ಸೊ ಇವುಗಳ ಬಳಕೆಯನ್ನು ಹೆಚ್ಚಿಗೆ ಮಾಡಿ ಹಾಲಿನ ಗುಣಮಟ್ಟವನ್ನು ಸುಧಾರಣೆ ಮಾಡ್ಬೋದು.
ಹ್ಞೂ. ಈಗ ಬೈ ಪ್ರಾಡಕ್ಟ್ ಅಂತ ಹೇಳ್ತೀವಿ ನಾವು ಡೈರಿ ಫಾರ್ಮಿಂಗ್ದಲ್ಲಿ.
ಹೌದು ಹೌದು, ಉಪ ಉತ್ಪನ್ನ.
ಬೈ ಪ್ರಾಡಕ್ಟು ಉಪ ಉತ್ಪನ್ನಗಳು ಅಂತಂದ್ರೆ ಹಾಲು ಮುಖ್ಯವಾದಂಥ ಉತ್ಪನ್ನ.
ಹೌದು
ಉಪ ಉತ್ಪನ್ನ ಅಂತಂದರೆ ಈಗ ನಾವು ಗಂಜಲ ಇರ್ಬೋದು, ಸಗಣಿ ಇರ್ಬೋದು, ಆಮೇಲೆ ಜೊತೆಗೆ ಕರುಗಳು ಬರ್ತವೆ.
ಹೌದು, ಹ್ಞೂ, ಹೌದು ರೀ,
ಕರುಗಳು ಇಲ್ಲಿ ಏನು ಒಂದು ತಾಂತ್ರಿಕತೆ ಬೇಕಂತೀರಿ, ಇನ್ನೂ ಹೆಚ್ಚಿನ ಲಾಭ ಪಡ್ಕೋಬೇಕಾಗಿತ್ತಂತಂದರೆ ಯಾವ ರೀತಿ ನಿರ್ವಹಣೆ ಮಾಡಬೇಕಿಲ್ಲಿ, ಏನೇನೋ ಒಂದು ಅವಕಾಶಗಳಿದಾವೆ ತಂತ್ರಜ್ಞಾನ ಅಳವಡಿಸ್ಕೊಳ್ಳಿಕ್ಕೆ, ಕರುಗಳ ನಿರ್ವಹಣೆ ಮತ್ತು ವೇಸ್ಟ್ ಮ್ಯಾನೇಜ್ಮೆಂಟ್ ಎಲ್ಲ,
ಹ್ಞೂ. ವೇಸ್ಟ್ ಮ್ಯಾನೇಜ್ಮೆಂಟು, ಕರುಗಳ ನಿರ್ವಹಣೆ ಮತ್ತು ಇದ್ರ ಜೊತೆಗೆ ಇದು ಹಾಲಿನ ಮೌಲ್ಯವರ್ಧನೆ, ಅದು ಬಹಳ ಇಂಪಾರ್ಟೆಂಟ್.
ಮೌಲ್ಯವರ್ಧನೆ. ಹ್ಞೂ
ಇವತ್ತಿನ ದಿನ ಹಾಲನ್ನು ನಾವು ತುಪ್ಪವನ್ನಾಗಿ ಪರಿವರ್ತನೆ ಮಾಡಿ ಮಾರಾಟ ಮಾಡಿದ್ರೆ ಹೆಚ್ಚಿನ ಲಾಭ ಬರುತ್ತೆ. ಆಮೇಲೆ ಅದಕ್ಕೆ ಯಾವುದೋ ಒಂದು ಸಮಯ ಇಲ್ಲ, ನಿರ್ದಿಷ್ಟವಾದ ಸಮಯ ಇಲ್ಲ, ಯಾವಾಗ ಬೇಕಾದರೂ ತುಪ್ಪನ ಮಾರಾಟ ಮಾಡ್ಬೋದು. ಅದಕ್ಕೆ ಶೆಲ್ಫ್ ಲೈಫು ಜಾಸ್ತಿ ಇದೆ.
ಹ್ಞೂ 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 ಹ್ಞೂ.
ನಾವು ಹಾಲನ್ನೇ ತೊಗೊಂಡಾಗ ಹಾಲಿಗೆ ಶೆಲ್ಫ್ ಲೈಫ್ ಕಡಿಮೆ, ಬೇಗ ಕೆಡುವಂಥ ಪದಾರ್ಥ.
ಹೌದು. ಅಂದರೆ ಹಾಲು ಬೇಡಿಕೆ ಇಲ್ಲದಾಗ ತುಪ್ಪವನ್ನಾಗಿ ಮಾಡ್ಕೊಂಡು ಮಾಡ್ಬೋದು ಅಷ್ಟೆ.
ತುಪ್ಪವನ್ನು ಮಾಡ್ಬೋದು. ಸೊ ಎಲ್ಲೆಲ್ಲಿ ಚಾನ್ಸಸ್ ಇದೆ, ಎಲ್ಲೆಲ್ಲಿ ಹಾಲಿನ ಮಾರಾಟ ಕಡಿಮೆ ಇದೆ, ಅಲ್ಲಿ ರೈತರು ಏನು ಮಾಡಬೇಕು, ತುಪ್ಪವನ್ನು ಮಾಡಿ ಮಾರಾಟ ಮಾಡೋದಕ್ಕೆ ಭಾಳ ಅವಕಾಶಗಳಿದ್ದಾವೆ.
ಹ್ಞೂ.
ಆಮೇಲೆ ಅವ್ರದ್ದೇ ಒಂದು ಬ್ರ್ಯಾಂಡ್ ಮಾಡಿಕೊಂಡು ಅದರಲ್ಲಿ ಪ್ಯಾಕಿಂಗ್ ಮಾಡಿ ಮಾರಾಟ ಮಾಡೋದ್ರಿಂದ.
ಅದು ತುಪ್ಪವನ್ನು ಮಾಡ್ಬೇಕಾದ್ರೆ ಅದು ಎಮ್ಮೆ ಇದ್ದರೆ ಮಾತ್ರ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ಈ ಜೆರ್ಸಿ HF ಇದ್ದರೆ ತುಪ್ಪ ಬರೋದಿಲ್ಲ ಅಂತ ಹೇಳ್ತಿರ್ತಾರೆ.
ಹಾಂ ಹೌದು, ಅಂದರೆ HF Jersey ಆಕಳುಗಳಲ್ಲಿ ಬೆಣ್ಣೆ ಅಂಶ ಕಡಿಮೆ ಇರುತ್ತೆ, 3.5% ಇರುತ್ತೆ.
ಬೆಣ್ಣೆ ಅಂಶ ಕಡಿಮೆ ಇರ್ತದೆ, ಫ್ಯಾಟ್ ಕಂಟೆಂಟ್. ಹೌದು
ಎಮ್ಮೆಗಳಲ್ಲಿ 7.5ರಿಂದ 11%ವರೆಗೂ ಬೆಣ್ಣೆ ಇರುತ್ತೆ.
ಹೌದು. ಹ್ಞೂ.
ಸೊ ಹಾಗಾಗಿ ಎಮ್ಮೆ ಹಾಲಿನಲ್ಲಿ ಜಾಸ್ತಿ ಬೆಣ್ಣೆ ಬರುತ್ತೆ. ಮತ್ತು ಈಗ ಆಕಳುಗಳ ತುಪ್ಪಕ್ಕೂ ಡಿಮ್ಯಾಂಡ್ ಜಾಸ್ತಿ ಇದೆ, ಬೇಡಿಕೆ ಜಾಸ್ತಿ ಇದೆ.
ಬೇಡಿಕೆ ಇದೆ, ಹೌದು.
ಸೊ ಹಾಗಾಗಿ ಆಕಳದ ತುಪ್ಪವನ್ನು ಮಾಡ್ಬೋದು.
ಹ್ಞೂ.
ಇದಕ್ಕಿಂತ ಹೆಚ್ಚಿನ ಒಂದು ಡಿಮ್ಯಾಂಡ್ ಇದೆ. ಈಗ ನಾವು ಗಿರ್ ಆಕಳದ ತುಪ್ಪ ತೊಗೊಂಡ್ರೆ ಇವತ್ತು ಮಾರ್ಕೆಟ್ ರೇಟಲ್ಲಿ 2200ರಿಂದ 4000 5000ದವರೆಗೂ ಇದೆ ಗಿರ್ ಆಕಳದ ತುಪ್ಪ.
ಹೌದೌದು. ಹ್ಞೂ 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 ಹ್ಞೂ.
ಈ ನಿಟ್ಟಿನಲ್ಲಿ ನಾವು ಸಹ ನಮ್ಮಲ್ಲಿ ಪ್ರಾರಂಭ ಮಾಡಿದ್ದೀವಿ ಗಿರ್ ಆಕಳದ ತುಪ್ಪ ಮಾಡೋದಕ್ಕೆ.
ಗಿರ್ ಆಕಳುಗಳು, ಹೌದು.
ಹೌದು, ಮಾಡಿದ್ದೀವಿ.
ಎಲ್ಲ ಕಡೆ ರೈತರು ಒಂದೊಂದು ಆಕಳ ತಳಿಗಳನ್ನು ತೊಗೋತಾ ಇದ್ದಾರೆ.
ಹೌದು.
ಗಿರ್ ಆಕಳ ತಳಿಗಳನ್ನು.
ಸೊ ಹಾಗಾಗಿ ಈ ಮೌಲ್ಯವರ್ಧನೆಯನ್ನು ಮಾಡಬೇಕು.
ಹ್ಞೂ
ಅವರ ಒಂದು ಲಾಭವನ್ನು ಜಾಸ್ತಿ ಮಾಡ್ಕೋಬೇಕಂದ್ರೆ ರೈತರು ಆದಷ್ಟು ಮೌಲ್ಯವರ್ಧನೆಯನ್ನು ಮಾಡಬೇಕು ಪ್ರಥಮವಾಗಿ.
ಹ್ಞೂ
ಎರಡನೇದಾಗಿ ಹುಟ್ಟಿದ ಕರುಗಳನ್ನು ಚೆನ್ನಾಗಿ ಅವುಗಳಿಗೆ ಏನು ಹೇಳ್ತೀವಿ, ನ್ಯಾವಲ್ ಕಾರ್ಡ್ ಟ್ರೀಟ್ಮೆಂಟ್, ಒಕ್ಕಳ ಬಳ್ಳಿ ಚಿಕಿತ್ಸೆಯನ್ನು ಮಾಡಬೇಕು.
ಹ್ಞೂ ಹ್ಞೂ.
ಆಮೇಲೆ ಅವುಗಳ ಮರಣದ ಪ್ರಮಾಣವನ್ನು ಕಡಿಮೆ ಮಾಡಬೇಕು.
ವೈಜ್ಞಾನಿಕವಾಗಿ ಅವಕ್ಕೂ ಫೀಡಿಂಗ್ ಕೊಡಬೇಕಾಗತ್ತೆ.
ಫೀಡಿಂಗ್ ಕೊಡಬೇಕಾಗತ್ತೆ.
ವೈಜ್ಞಾನಿಕ ರೀತಿ ಒಳಗೆ ಹಾಲುಗಳನ್ನು ಅಷ್ಟೇ ಪ್ರಮಾಣದಲ್ಲಿ ಕೊಡಬೇಕು ಅವಕ್ಕೆ,
ಹೌದೌದು, ಹಾಲನ್ನು ಕೊಡಬೇಕು. 3 ತಿಂಗಳವರೆಗೂ ತಾಯಿಯ ಹಾಲಿನ ಮೇಲೇ ಅದನ್ನು ಸಾಕಬೇಕಾಗತ್ತೆ, ಬೆಳೆಸಬೇಕಾಗತ್ತೆ.
ಬೆಳೆಸ್ಬೇಕು. ಹ್ಞೂ ಹ್ಞೂ
ಈಗ ಯಾರು ಆ ಥರ ಮಾಡ್ತಾ ಇಲ್ಲ.
ಹ್ಞೂ.
ಎಲ್ಲ ಬಂದಿರೋ ಹಾಲೆಲ್ಲ ತೆಗೆದುಬಿಟ್ಟು ಮಾರಾಟ ಮಾಡಿದ್ರೆ ಕರುಗಳು ವೀಕ್ ಆಗ್ತವೆ, ಕರುಗಳು ಸಾಯುವಂಥ ಸಂದರ್ಭ ಜಾಸ್ತಿ ಇರುತ್ತೆ.
ವೀಕ್ ಆಗ್ತವೆ, ಸತ್ತು ಹೋಗ್ಬಿಡ್ತವೆ. ಹೌದು
ಅವು ಮುಂದಿನ ಪೀಳಿಗೆಯಲ್ಲಿ ಈಗ ಹೈನುಗಾರಿಕೆ ಅಂದರೆ ಲಾಭ ಕರುಗಳಿಂದಲೂ ಇರುತ್ತೆ.
ಹೌದೌದು
ನೇರವಾದ ಲಾಭ ಅಲ್ಲದಿದ್ರೆ ಇನ್ನು ಇಂಡೈರೆಕ್ಟ್ ಲಾಭ ಇದು.
ಈಗ ಹೆಣ್ಣು ಕರುಗಳು ಅಂತಂದರೆ ಒಳ್ಳೆಯ ಒಂದು ರಾಸುಗಳಾಗಬೇಕಾದ್ರೆ ಚೆನ್ನಾಗಿ ಅವನ್ನ ಮೇಯಿಸ್ಬೇಕಾಗತ್ತೆ, ಹಾಲು ಕುಡಿಸ್ಬೇಕು.
ಮೇಯಿಸ್ಬೇಕಾಗತ್ತೆ. ಹೌದು.
ಹ್ಞೂ.
ಸೊ ಈ ರೀತಿಯಾದಂಥ. ಆಮೇಲೆ ವೇಸ್ಟ್ ಮ್ಯಾನೇಜ್ಮೆಂಟಿಗೆ ಬಂದಾಗ ಈಗ ಹಸುವಿನ ಒಂದು ಸಗಣಿಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ. ಹಸುವಿನ ಗಂಜಲಕ್ಕೂ ಅಷ್ಟೇ ಡಿಮ್ಯಾಂಡ್ ಇದೆ.
ಡಿಮಾಂಡು ಗಂಜಲಕ್ಕೂ ಅಷ್ಟೇ ಡಿಮಾಂಡ್ ಇದೆ, ಅಷ್ಟೇ ಡಿಮಾಂಡ್ ಬರ್ತಾ ಇದೆ.
ನಾಟಿ ಹಸುಗಳ ಗಂಜಲ ಇವತ್ತು ನಾವು ನೋಡ್ಬೋದು ಮಾರ್ಕೆಟಲ್ಲಿ 80-90 ರೂಪಾಯಿ ಲೀಟ್ರ್ ಇದೆ.
ಹೌದು, ಲೀಟರು. ಹಾಂ,
ಸೊ ಆ ಥರ ನಾವು ಅದನ್ನು ಸಂಸ್ಕರಣೆ ಮಾಡಿ ಮಾರಾಟ ಮಾಡೋದ್ರಿಂದ ಒಳ್ಳೆಯ ಆದಾಯ ಆಗುತ್ತೆ.
ಹೌದೌದು.
ಆಮೇಲೆ ಈ FIM ಹಿತ್ತಲ ಏನು ಕಾಂಪೋಸ್ಟ್ ಅಥವಾ FIM ಅಂತ ನಾವೇನು ಕರಿತೀವಿ ಗೊಬ್ಬರ.
ಹ್ಞೂ.
ಸೊ ಇದು ಏಕೈಕ ಮಾರ್ಗ ಸಾವಯವ ಕೃಷಿ ಮಾಡುವಂಥ ರೈತರಿಗೆ ಮಣ್ಣಿನಲ್ಲಿ ಸೂಕ್ಷ್ಮ ಜೀವಿಗಳನ್ನು ಸೇರಿಸೋದಕ್ಕೆ ಇದು ಭಾಳ ಕಡಿಮೆ ವೆಚ್ಚದಲ್ಲಿ ಮಾಡ್ತಕ್ಕಂಥ ಒಂದು ತಂತ್ರಜ್ಞಾನ.
ಹೌದು ಹೌದು.
ಸೊ ಇದನ್ನು ಕಾಂಪೋಸ್ಟ್ ಮಾಡಿ ಗೊಬ್ಬರನ 90 ಡೇಸ್ ಅದನ್ನು ಇದು ಮಾಡಿಬಿಟ್ಟು ಫರ್ಮೆಂಟ್ ಮಾಡಿ ಅದನ್ನು ಮಾರಾಟ ಮಾಡೋದ್ರಿಂದಲೂ ಉತ್ತಮ ಲಾಭವನ್ನು ನಾವು ಮಾಡ್ಬೋದು.
ಭಾಳಷ್ಟು ಮಂದಿ ಕೆಲವೊಂದಿಷ್ಟು ಡೈರಿ ಫಾರ್ಮರ್ಸು ಬಯೋಗ್ಯಾಸ್ ಉತ್ಪಾದನೆಯೂ ಮಾಡ್ತಾರೆ.
ಬಯೋಗ್ಯಾಸ್ ಉತ್ಪಾದನೆಯೂ ಮಾಡ್ತಾರೆ.
ಬಯೋಗ್ಯಾಸ್ ಉತ್ಪಾದನೆ ಮಾಡಿ ಬಂದಂಥ ಗೊಬ್ಬರವನ್ನು ಇದಕ್ಕೆ ಹಾಕ್ತಾರೆ, ಮಾಡ್ತಾರೆ ಸ್ಲರಿ.
ಹೌದು, ಸಾವಯವ ಇದಕ್ಕಾಗಿ ಯೂಸ್ ಮಾಡ್ಬೋದು. ಸ್ಲರ್ರಿ, ಅದೇನು ಬಯೋಗ್ಯಾಸ್ ಸ್ಲರ್ರಿ ಅಂತ ಬರ್ತದೆ, ಅದನ್ನು ನಾವು ಇದಕ್ಕೆ ಯೂಸ್ ಮಾಡ್ಬೋದು.
ಹೌದು. ಹ್ಞೂ ಹ್ಞೂ.
ಗಿಡಗಳಿಗೆ, ಬೆಳೆಗಳಿಗೆ ನಾವು ಸ್ಪ್ರೇ ಮಾಡ್ಬೋದು.
ಹೌದು.
ಸೊ ಈ ರೀತಿ
ಅಂದರೆ ಇನ್ನೂ ವೇಸ್ಟ್ ಮ್ಯಾನೇಜ್ಮೆಂಟ್ ಚೆನ್ನಾಗಿ ನಮ್ಮಲ್ಲಿ ಅಭಿವೃದ್ಧಿ ಆಗಬೇಕಾಗಿದೆ. ಭಾಳಷ್ಟು ನೋಡ್ತಾ ಇರ್ತೀವಿ, ಎಲ್ಲೆಲ್ಲಿ ಹಾಗೆ ಬಿಸಾಕಿರ್ತಾರೆ, ಬಿಸಿಲಿಗೆಲ್ಲ ಒಣಗಿರ್ತದೆ, ಅದರಿಂದ ಎಲ್ಲ ಪೋಷಕಾಂಶಗಳು ಹಾಳಾಗಿ ಹೋಗೋ ಸಾಧ್ಯತೆಗಳಿರ್ತವೆ.
ಇನ್ನೂ ಅಭಿವೃದ್ಧಿ ಆಗಬೇಕಾಗಿದೆ. ಹೌದೌದು ಹೌದು ಹೌದು, ಕಡಿಮೆ ಆಗುತ್ತೆ.
ಅದಕ್ಕೆ ವೇಸ್ಟ್ ಮ್ಯಾನೇಜ್ಮೆಂಟ್ ತಂತ್ರಜ್ಞಾನ ಇನ್ನೂ ಚೆನ್ನಾಗಿ ಡೆವಲಪ್ ಆಗಬೇಕಾಗಿದೆ.
ಇನ್ನೂ ಚೆನ್ನಾಗಿ ಡೆವಲಪ್ ಆಗಬೇಕು. ಈಗ ಕಾಂಪೋಸ್ಟಿಂಗ್ ಮಾಡ್ತಾ ಇದ್ದಾರೆ ಎಲ್ಲ ಕಡೆ.
ಹ್ಞೂ
ಈಗ ಹಸುವಿನ ಗೊಬ್ಬರಗಳನ್ನು ಯೂಸ್ ಮಾಡಿ ಹಸು, ಎಮ್ಮೆ ಗೊಬ್ಬರ ಎಲ್ಲವನ್ನು ಸಹ ಕಾಂಪೋಸ್ಟಿಂಗ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಕಾಂಪೋಸ್ಟಿಂಗ್ ಮಾಡಿ ಅದರಿಂದ ಬಯೋಗ್ಯಾಸ್, ಆಮೇಲೆ ನಂತರ ಬಯೋಗ್ಯಾಸ್ ಮಾಡ್ತಾ ಇದ್ದಾರೆ.
ಹ್ಞೂ.
ಬಂದಿರತಕ್ಕಂಥ ಸ್ಲರ್ರಿಯನ್ನು ವರ್ಮಿ ಕಾಂಪೋಸ್ಟ್ ಮಾಡೋದಕ್ಕೆ ಯೂಸ್ ಮಾಡ್ತಾ ಇದ್ದಾರೆ.
ಹೌದೌದು.
ಎರೆಹುಳ ಗೊಬ್ಬರನ ತಯಾರು ಮಾಡೋಕ್ಕೆ ಯೂಸ್ ಮಾಡ್ತಾರೆ.
ಹ್ಞೂ ಹ್ಞೂ.
ಸಾವಯವ ಕೃಷಿಯಲ್ಲೂ ಯೂಸ್ ಮಾಡ್ತಾರೆ.
ಹೌದೌದು.
ಸೊ ಈಗ ಈ ಥರ ಹಲವಾರು ಜಾಗೃತಿಗಳು ಈಗ ರೈತರಲ್ಲಿ ಮೂಡ್ತಾ ಇದೆ.
ಹ್ಞೂ. ಹೇಗಂತೀರಿ ಕೊನೆಯದಾಗಿ ಹೊಸದಾಗಿ ಡೈರಿ ಪ್ರಾರಂಭ ಮಾಡುವಂಥವ್ರಿಗೆ ನಿಮ್ಮ ಕಿವಿ ಮಾತೇನು, ಯಾವ ರೀತಿ ಮುಂದುವರಿಬೇಕಿಲ್ಲಿ?
ಹೊಸದಾಗಿ ಹೈನುಗಾರಿಕೆಯನ್ನು ಪ್ರಾರಂಭ ಮಾಡೋಂಥ ರೈತರು ಕಂಪಲ್ಸರಿ ಅವರಲ್ಲಿ ಒಂದು ಚಾಫ್ ಕಟರ್ ಮಿಷನ್ ಇರಬೇಕು, ಫಾಡರ್ ಹಾರ್ವೆಸ್ಟಿಂಗ್ ಮಿಷನ್ ಇರಬೇಕು ಮತ್ತು ಕೈ ಚಾಲಿತ ಅಥವಾ ವಿದ್ಯುತ್ತನ್ನು ಬಳಸಿ ಹಾಲು ಕರೆಯುವ ಯಂತ್ರಗಳಿರಬೇಕು.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ತಳಿಗಳನ್ನು ಆಯ್ಕೆ ಮಾಡ್ಕೋಬೇಕಾದ್ರೆ ಕನಿಷ್ಠ ಕನಿಷ್ಠ ಒಂದು 10 ಲೀಟ್ರ್ ಹಾಲು ಕೊಡುವಂಥ ತಳಿಗಳನ್ನು ನಾವು ಆಯ್ಕೆ ಮಾಡ್ಕೋಬೇಕು.
ಅಷ್ಟೇ ಮುಖ್ಯ. ಹೌದೌದು. ತಳಿಗಳನ್ನು ಆಯ್ಕೆ ಮಾಡ್ಕೋಬೇಕು. ಹೌದೌದು.
ಅವಾಗ ಏನಾಗುತ್ತೆ, ನಾವು ಲೇಬರ್ ಮೇಲೆ ಡಿಪೆಂಡೆನ್ಸಿ ಕಡಿಮೆ ಆಗುತ್ತೆ, ಸೊ ಲಾಭ ಜಾಸ್ತಿ ಆಗುತ್ತೆ ಮತ್ತು ಶುದ್ಧ ಹಾಲಿನ ಉತ್ಪಾದನೆಗೆ ಇದು ಒಂದು ನಾಂದಿ ಆಗುತ್ತೆ.
ಹ್ಞೂ ಹ್ಞೂ. ಒಳ್ಳೆಯದು ಡಾಕ್ಟರ್ ಶ್ರೀಧರ್ ಜೈನ್ ಅವರು, ಇದುವರೆಗೆ ಹೈನುಗಾರಿಕೆಯಲ್ಲಿ ಕೆಲವೊಂದು ತಂತ್ರಜ್ಞಾನಗಳು ಯಾವ ರೀತಿ ಅವುಗಳನ್ನು ಅಳವಡಿಕೆ ಮಾಡ್ಕೋಬೇಕು, ಅಳವಡಿಕೆ ಮಾಡ್ಕೊಳ್ಳೋದ್ರಿಂದ ಏನೆಲ್ಲ ಲಾಭಗಳಿದಾವೆ ಅಂತಕ್ಕಂಥ ವಿಚಾರವನ್ನು ಹೇಳಿದಿರಿ. ಯಾರು ಹೈನುಗಾರಿಕೆ